ಅತ್ತೆ, ಏನಾರ ಬೇಕಿತ್ರಿ? ಅದು ಸ್ವಾತಿ, ಈಕೆ ಅದಳ ಕಾವ್ಯ ಕಾಣವಲ್ಲಾಗ್ಯಾಳ. ರೂಮ್ನಾಗ ನೋಡಿದ್ರಿ? ರೂಮ್ನಾಗ ಹೋಗಿದ್ನವ, ಅಲ್ಲೆಲ್ಲೂ ಕಾಣ್ಲಿಲ್ಲ. ಮನೆ ಸುತ್ತ ಹುಡ್ಕಾಡ್ಕೊಂಬಂದೆ, ಎಲ್ಲೆಲ್ಲೂ ಕಾಣ್ಲಿಲ್ಲ. ಎಲ್ಲಾರು ಹೋಗ್ಯಾಳ ಏನಾರು ಗೊತ್ತೈತನ ನಿನಗ? ಅದು ಆಕಿ ಸ್ವಲ್ಪ ಬೇಜಾರ್ ಆಗಿದ್ಲ ರೀ. ಹ್ಞೂನವ, ನನಗೂ ಗೊತ್ತೈತೆ ಆಕಿ ಬೇಜಾರ್ ಆಗ್ಯಾಳ ಅಂತಂದು ಹೇಳಿ, ಅದಕ್ಕೆ ಹುಡ್ಕಾಡಕತ್ತಿದ್ದೆ. ಒಂದ್ ಸ್ವಲ್ಪ ಎಲ್ಲದಳ ನೋಡಿ ಹೇಳ್ತೀಯಾವ? ನನ್ನ ರೂಮಿಗೆ ಬರಕ್ ಹೇಳ್ತೀಯಾ? ಆಯ್ತು ತಗೋರಿ ಅತ್ತೆ, ನಾನು ನೋಡ್ತೇನಂತ. ಇಲ್ಲ ಅಂದ್ರೆ ಫೋನ್ ಮಾಡ್ತೀನಿ ತಡ್ರಿ. ಇಲ್ಲ, ಫೋನ್ not reachable ಬರತೈತಿ, ಅದಕ್ಕೆ ಕೇಳಿದ್ದ. ನಾ ಎಲ್ಲ ಮಾಡೇ ನೋಡೇನಿ. ಹೌದಾ ರೀ? ಹಂಗಾರೆ ಎಲ್ಲಿ ಹೋಗಿರ್ಬೇಕಿಕ್ಕಿ? ಅದವ ನನಗೂ ಟೆನ್ಷನ್ ಆಗಾಕತ್ತಿತ್ತ. ಯಾವಾಗ ಹಿಂಗೆ ಮಾಡ್ದಕ್ಕಲ್ಲ, ಬರೋಬ್ಬರಿ ಒಂದ್ ತಾಸಿಂದ ಹುಡ್ಕಾಡಕತ್ತೀನಿ, ಫೋನ್ ಹಚ್ಚಿದ್ರು not reachable ಬರತ್ತೈತಿ ನೋಡು. ಹೌದ್ರಿ? ಏನ ನನಗೂ ಗೊತ್ತಾಗವಲ್ದಲ್ಲ ಹಂಗಾರ. ತಡೀರಿ, ಇವ್ರಿಗೆ ಫೋನ್ ಮಾಡ್ತೇನಂತ, ನೋಡೋಣಂತ. ಏ ಅಷ್ಟು ಗಾಬರಿ ಆಗ್ಬೇಡ, ನನ್ನ ಮಗಳು ಹೇಳ್ದ ಕೇಳ್ದ ಮನಿ ಬಿಟ್ಟು ಎಲ್ಲೂ ಹೋಗಂಗಿಲ್ಲ. ಆದ್ರಕೀಗ ಸಿಟ್ಟು ಬಂದೈತಿ, ಅದಕ್ಕೆ ಇಲ್ಲೇ ಎಲ್ಲೋ ಹೊರಗ ಅಡ್ಡಾಡಕ್ ಹೋಗಿರ್ಬೇಕನ್ನಿಸ್ತೈತಿ. ಆ ಮುಂಚೆ ಹಿಂಗ್ ಮಾಡ್ಯಾಳೇನ್ರಿ ಅತ್ತೆ? ಹೂನ್ವಾ, ಹಿಂಗ ಬಾಳ್ ಸರಿ ಮಾಡ್ಯಾಳ. ಅದ ಆಕಿ ಸೌಮ್ಯ ಬಂದಾಗಿಂದ ಜಾಸ್ತಿ ಆಗ್ಬಿಟ್ಟೈತಿ. ಆ ಪಾಪ ಆಕಿನ ಮನ್ಸಿಗೆನ ಬೇಜಾರಾಗಿರ್ಬೇಕ್ರಿ ಹಂಗಾರ. ಅದಕ್ಕೆ ಒಬ್ಬೇಕಿ ಎಲ್ಲಾರ ಅಡ್ಡಾಡ್ಕೊಂಡ್ ಬರಕ ಹೋಗ್ಯಾಳ ಏನ? ಹಾ, ಇದ್ರೂ ಇರ್ಬೋದು ಬಿಡು. ಒಂದ್ ಕೆಲಸ ಮಾಡ ಸ್ವಾತಿ, ನೀನು ಫೋನ್ ಮಾಡ್ತೀರಾ, ನಾನು ಆಕಿಗ ಫೋನ್ ಮಾಡ್ತಿರ್ತೇನೆ. ನನಗೆ ಹತ್ತಂದ್ರ ನಾನು ಆಕಿನ ಬರಕ್ ಹೇಳ್ತೇನೆ ನನ್ನ ರೂಮಿಗ. ನಿನಗೇನಾರ ಆಕಿ ಸಿಕ್ಲಂತಂದ್ರ ನೀ ಹೇಳೇನ? ಹ್ಞೂ ರೀ ಅತ್ತೆ. ಅಲ್ಲ, ಈಗ ಮಕ್ಕೋತೇನ ನೀನ? ಮಕ್ಕೋಬೇಕಂತ ಹೊಂಟಿದ್ದೆ ರೀ. ಮತ್ತ ಕಾವ್ಯಾನ್ ಸುದ್ದಿ ಹಿಂಗೆ ಹೇಳಿದ್ರಿ, ಮತ್ತೆ ಇಷ್ಟೆಲ್ಲ ಗೊತ್ತಾದ್ಮೇಲೂ ಹೋಗಿ ಹೆಂಗ್ ಮಕ್ಕೊಳ್ಳಿರಿ? ಹೌದಾವ? ಸರಿ ತಗೋ, ನಾ ಇಲ್ಲೇ ಎಲ್ಲಾರ ಹಿಂದೆ ಮುಂದೆ ಮನ್ಯಾಗ ಅದಾಳ ನೋಡ್ಕೊಂಡ್ ಬರ್ತೀನಿ. ಹಂಗೇನಾರ ನೀನು ಕಂಡ್ಲಂದ್ರ ನನಗೆ ರೂಮಿಗೆ ಕಳ್ಸ. ಮೊದ್ಲು ಆ ಫೋನ್ ನೆಟ್ವರ್ಕ್ ಇರೋ ಜಾಗದಾಗ ತಗೊಂಬ ಅಂತ ಹೇಳಕೀಗ. ಏನ್ ಬೇಕು ಅಂತ ಇಟ್ಕೊಂಡಾಳು, ಏನು ಸ್ವಿಚ್ ಆಫ್ ಮಾಡಿಸ್ಕೊಂಡಾಳು ಏನ, ನನಗಂತೂ ಒಂದು ಬಗೆ ಹರವಲ್ದಾಗೈತಿ. ಇಲ್ಲಿ ಇಲ್ದೇ ಐತೆ, ನೀವು ಅಂದಂಗ ಎಲ್ಲ ತಿರ್ಗಾಡಕ್ ಹೋಗಿರ್ಬೇಕು. ಅಲ್ಲೇ ಮೊದ್ಲ ಸ್ವಲ್ಪ ಕಾರ್ದಾರಾಗ ನೆಟ್ವರ್ಕ್ ಬರೋದು ಕಮ್ಮಿ ಅಲ್ರಿ, ಹಂಗ ಆಗೈತೆ ತಗೋರಿ, ಬರ್ಬೋದು ಇನ್ನೇನು. ಹೊಟ್ಟೆ ಹಸು ತಡ್ಕೊಳಂಗಿಲ್ಲಲ್ಲ, ಹೊಟ್ಟೆ ಹಸಿತಂದ್ರ ಬಂದ ಬರ್ತಾ ತಗೋರಿ. ಏನ ನಾನು ಸ್ವಲ್ಪ ನೋಡ್ಕೊಂಡ್ ಬರ್ತೇನೆ, ಜೀವ ತಡಿವಲ್ದು. ನೀ ಮಕ್ಕೊಳಕ್ ಹೋಗ್ಬೇಡ ಸ್ವಾತಿ, ಹಾ ಸ್ವಲ್ಪ ನೋಡ್ಕೊಂತೀರ. ಆಕಿ ಬಂದ್ಲಂದ್ರ ನಂಗೆ ಫೋನ್ ಹಚ್ಚಾವ, ನಾ ಬಂದ ಬಿಡ್ತೇನೆ. ನನ್ನ ರೂಮಿಗೆ ಕಳ್ಸಿರಕಿ. ಹಾ ರೀ ಅತ್ತೆ, ಹಂಗ ಮಾಡ್ತೇನೆ ತೋರಿ. ಹಾ ಕಳಿಸ್ತೇನೆ ತೋರಿ, ನಾನೇನು ಮಕ್ಕೊಳಂಗಿಲ್ಲ, ಇಲ್ಲ ಎಚ್ಚರಿರ್ತೇನೆ ತೋರಿ. ಆಕಿ ಬಂದ್ಲಂದ್ರ ನಿಮ್ಗೆ ಫೋನ್ ಮಾಡ್ತೇನಂತ. ಅಷ್ಟು ಮಾಡುವ. ಅಯ್ಯ, ಇವ್ರದೊಂದು ಕತಿ. ನನ್ಗ ಮೊದ್ಲಕ್ಕೆ ಬೆಳಗ್ಗೆಯಿಂದಾನು ಕೆಲಸ ಮಾಡಿ ಮಾಡಿ ಸಾಕಾಗೈತಿ. ಅದ್ರಾಗ ಈಕಿನ ಕಾಯ್ಕೋತ್ ನಾ ಎಲ್ಲಿ ಇಲ್ಲಿ ಕುಂದ್ರಲಿ ಹೋಗ. ನಾನು ಈ ಸೌಮ್ಯನ ಮುಳ್ಳಕ್ಕಾಳಂತಂದ್ರ ಆಕಿ ನನಗೇನು ಬೇಡ ಅಂತಂದೇಳಿ ಬಿಟ್ಟು ಹೋದ್ಲು. ಆದ್ರ ಈಕಿ ಮನಿನ ನನ್ನ ಹೆಸರಿಗೆ ಬರೀರಿ, ಆ ಆಸ್ತಿ ಬೇಕು ಈ ಆಸ್ತಿ ಬೇಕು ಅಂತ ನಿಂತಾಳ. ಮತ್ತ ಅದಕ್ಕೆ ತಾಯಿ ಸಪೋರ್ಟ್ ಬೇರೆ. ಹಿಂಗಾದ್ರ ನನ್ನ ಕೈಯಾಗ ಚಿಪ್ಪ ತಗೋ. ಮೊದ್ಲು ಈಕಿನ ಮನಿ ಬಿಟ್ಟು ಹೊರಗೆ ಹಾಕ್ಬೇಕು. ಒಂದು ಒಳ್ಳೆ ಆ, ಅಂತಸ್ತು ಆಸ್ತಿ ಐಶ್ವರ್ಯ ಇದ್ದವ್ರ್ಗ ಮದುವೆ ಮಾಡ್ಕೊಟ್ರ ಸ್ವಲ್ಪ ಈ ಆಸ್ತಿ ಮೇಲೆ ಕಣ್ ಬೀಳೋದ್ ಕಮ್ಮಿ ಆಕೈತೆ ಏನಪ್ಪ. ಮೊದ್ಲಿಕಿನ್ನ ಸಾಕ್ ಹಾಕ್ಬೇಕು, ಇಲ್ಲ ಅಂತ ಅಂದ್ರ ನನಗೆ ಮುಳ್ಳಾಗೋದಂತ್ರು ಗ್ಯಾರಂಟಿ. ವೈನಿ, ಕ- ಕಾವ್ಯ, ನೀ ಯಾವಾಗ ಬಂದಿ? ಅದು ನೀವೇನೋ ಯೋಚನೆ ಮಾಡಾತಿದ್ರಲ್ರಿ ವೈನಿ, ಅವಾಗ ಬಂದೆ. ಆ ವೈನಿ, ಭಾಳ ಜನ ಹೊಟ್ಟೆ ಹಶ ಆತೈತ್ರಿ, ಏನಾರ ತಿನ್ನಾಕಿದ್ರ ಕೊಡ್ತೀರಿ? ಹಾಂ ಬಾಬಾ. ಅದು ಆ, ಅತ್ತೆ ಅದಾರಲ್ಲ, ನಿನ್ನ ಹುಡ್ಕಾಡಕತ್ತಿದ್ರು. ಅವ್ರೀಗ ಮೊದ್ಲು ಫೋನ್ ಮಾಡ. ನಿನ್ ಫೋನ್ ಎಲ್ಲೈತಿ? ನನ್ನ ಫೋನ್ ಫ್ಲೈಟ್ ಮೋಡ್ ಹಾಕಿನ್ರಿ. ಯಾಕೆ ಕಾವ್ಯ, ಏನಾತ? ಯಾಕಂತ ನಿಮ್ಗೆ ಗೊತ್ತಿಲ್ಲೇನ್ರಿ ವೈನಿ? ಗೊತ್ತೈತಿ, ಆದ್ರೆ ನೀನ್ ಹಿಂಗ್ ಹಠ ಮಾಡೋದು ಎಷ್ಟ್ರ ಮಟ್ಟಿಗೆ ಸರಿ ಅಂತ. ಅಂದ್ರ ನೀವು ನನ್ನನ್ನ ತಪ್ಪಂತ ತಿಳ್ಕೊಂತೀರಿ? ಅದು ಕಾವ್ಯ, ನಾ ಹಿಂಗಂತೇನಂತ ತಪ್ಪು ತಿಳ್ಕೊಬೇಡ. ನಾನು ಹುಟ್ಟದಾಗಿಂದನೂ ನಮ್ಮ ಅಪ್ಪ ಅಮ್ಮನ ನೋಡಿಲ್ಲ. ಏನೋ ಚಿಕ್ಕಪ್ಪನ ಆಸ್ತಿ ಒಳಗಡೆ ಬೆಳೆದೆ. ಆಮೇಲೆ ಗೊತ್ತು ಗುರಿ ಏನೂ ಇರಲಿಲ್ಲ. ಅವ್ರ ಹತ್ರ ಅನುಭವಿಸಿದ ಕಷ್ಟ ನನಗೂ ಗೊತ್ತೈತಿ. ನನಗೆ ಒಟ್ಟು ಒಂದು ಒಳ್ಳೆ ಮನೆ ಸಿಕ್ಕರೆ ಸಾಕಾಗಿತ್ತು. ಆ ರೀತಿ ನಾನು ಹಂಬಲಿಸಿದೆ. ಕೊನೆಗ ನನಗೆ ನಿಮ್ಮ ಅಣ್ಣ ಸಿಕ್ಕರು, ಈ ಮನೆ ಬಂದು ಸೇರಿದೆ. ಹಾಗಾಗಿ ನನಗೆ ನನ್ನ ಆಸ್ತಿ ಅಂದ್ರೆ ನನ್ನ ತವ್ರ ಮನೆ ಆಸ್ತಿ ಅದು ಇದು ಅಂತಂದೇಳಿ ಯಾವುದೇ ರೀತಿ ಆಸೆನೂ ಇಲ್ಲ. ಅಲ್ಲಿ ಏನೈತಂತ ನನಗೂ ಗೊತ್ತಿಲ್ಲ. ಅಂದ್ರೆ ನೀವೇನು ಹೇಳಕೊಂತೀರಿ ವೈನಿ? ಅದು ಹಂಗಲ್ಲ ಕಾವ್ಯ, ಅಂದ್ರ ತಂದೆ ತಾಯಿ ಇರ್ಲಾರ್ದವ್ರಿಗೆ ಸ್ವಲ್ಪ ಈ ಕಷ್ಟ ಅರ್ಥ ಆಗ್ತೈತಿ. ಆಮೇಲೆ ನಾನು ಸೌಮ್ಯನ ಹೆಸರು ತಗೊಳತೇನಂತ ತಪ್ಪು ತಿಳ್ಕೊಬೇಡ. ಆ ಸೌಮ್ಯನೂ ಅಪ್ಪ ಅಮ್ಮ ಯಾರೂ ಇರ್ಲಿಲ್ಲ, ಆಕಿಗ ಅಪ್ಪ ಅಮ್ಮನ ಬೆಲೆ ಏನಂತ ಗೊತ್ತೈತಿ. ಹಾಗಾಗಿ ಇಲ್ಲೇ ನಿಮ್ಮಪ್ಪ ಎಲ್ಲ ಆಸ್ತಿ ಕೊಡ್ತೇನೆ ಅಂತ ಅಂದ್ರೆ ಆಕಿ ಒಂದು ಬಿಡಿಗಾಸು ಇಸ್ಕೊಳ್ಳಿಲ್ಲ. ಅಂದ್ರ ನಾ ಕೇಳಾತಿದ್ದ ತಪ್ಪಂತ ನಾತಿರೋದಲ್ವ ನೀವು, ನನಗೆಲ್ಲ ಗೊತ್ತೈತೋರಿ. ಅಯ್ಯೋ ಕಾವ್ಯ, ನಿನ್ ಮನಿ ನಿನ್ ಹಕ್ಕೈತಿ, ನಾನು ಅದ್ರ ಬಗ್ಗೆ ಮಾತಾಡತ್ತಿಲ್ಲ. ಆದ್ರ ಸ್ವಲ್ಪ ನಿನ್ ತಂದೆ ತಾಯಿ ಬಗ್ಗೆ ಯೋಚನೆ ಮಾಡಲ್ಲ. ನಾವೆಲ್ಲ ಅಪ್ಪ ಅಮ್ಮ ಇಲ್ಲದೆ ಬೆಳೆದವರು, ಅಪ್ಪ ಅಮ್ಮನ ಪ್ರೀತಿ ಇಲ್ಲೇ ಈ ಮನೆಯೊಳಗೆ ಕಾಣಕತ್ತೇವಿ. ಸೌಮ್ಯಾನು ಅಪ್ಪ ಅಮ್ಮ ಅವ್ರ ಪ್ರೀತಿನೂ ಕಾಣ್ಲಿಲ್ಲ. ನಿಮ್ಮ ಅಪ್ಪನ ನೋಡಿ ದೊಡ್ಡಪ್ಪ ಅಂತಂತ ಹೇಳಿ ಅವ್ರನ್ನ ಪ್ರೀತಿಯಿಂದ ನೋಡ್ಕೊಂಡು ಅವ್ರ ಪ್ರೀತಿನ ಅಂದ್ರ ಅವ್ರ ಪ್ರೀತಿ ಒಳಗಡೆನ ತಂದೆ ಪ್ರೀತಿ ಕಂಡವಳು. ನಿಮ್ಮಮ್ಮ ಹೆಂಗಿದ್ರಂತ ನಿನಗೂ ಗೊತ್ತೈತಿ. ಆದ್ರ ನಿನಗ ಅಪ್ಪ ಅಮ್ಮ ಬಂಧು ಬಳಗ ಎಲ್ಲಾರು ಅದಾರ. ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಂಡು ನಿಮ್ಮಪ್ಪ ನಿಮ್ಮಣ್ಣ ಹೆಂಗೆ ಹೇಳ್ತಾರಲ್ಲ ಹಂಗ ಕೇಳಂತ ನಾ ಹೇಳತ್ತಿದ್ದಪ್ಪ. ಇದ್ರೊಳಗೆ ನಂದೇನು ಸ್ವಾರ್ಥ ಇಲ್ಲ. ನನಗೆ ಗೊತ್ತೈತ್ರಿ ವೈನಿ, ನಿಮ್ದು ಸ್ವಾರ್ಥ ಇಲ್ಲ ಅಂತೀರಿ, ಆದ್ರ ಅದ್ರೊಳಗಡೆನ ಸ್ವಾರ್ಥ ಐತಿ. ಯಾಕಂತ ಅಂದ್ರ ಈ ಆಸ್ತಿ ಒಂದೇದು, ನಮ್ಮಪ್ಪ ಅಂತರೂ ಇಷ್ಟನ್ನು ನಮ್ಮ ಅಣ್ಣಗೆ ಬರೀಲಿಲ್ಲ. ಹಂಗಂತಂದ ಹೇಳಿ ನನಗ ಕೊಡಬಾರ್ದು ಅಥವಾ ನಮ್ಮ ಅಣ್ಣಗಷ್ಟ ಅಂತಂತ ಹೇಳಿ ಅವ್ರ ಯೋಚನೆ ಇರಲಿಲ್ಲ. ನಮ್ಮ ಮೂರು ಜನಕ್ಕೂ ಸಮಪಾಲ್ ಮಾಡ್ಬೇಕಂತಾನೆ ಇತ್ತು. ಸೌಮ್ಯ ಅದು ಬೇಡ ಅಂತ ಅಂದಿದ್ದಕ್ಕೆ ನಮ್ಮಪ್ಪ ಭಾಳ ಫೋರ್ಸ್ ಮಾಡಿದ್ರು. ಆದ್ರೂ ಆಕಿ ಯಾಕೋ ಏನೋ ಗೊತ್ತಿಲ್ಲ ಒಲ್ಲೆ ಅಂತ ಅಂದ್ರು. ಅದು ಆಕಿಂದ ಒಳ್ಳೆ ಗುಣ. ಆದ್ರ ಇದನ್ನೆಲ್ಲ ಬಿಡೋ ಅಂತದ್ದು ನನಗೇನೈತೆ ಹೇಳ್ರಿ ನೋಡೋಣ. ಓ ಎಷ್ಟಂದ್ರು ನಮ್ಮ ಅಣ್ಣ ನಿಮ್ಗೆ ಗಂಡ ಆಗ್ಬೇಕಲ್ಲ, ಮತ್ತೆ ಅವನಿಗೆ ಆಸ್ತಿ ಹೋದ್ರೆ ಎಲ್ಲ ನಿಮ್ಗೆ ಬರ್ತೈತಲ್ಲ, ಅದಕ್ಕಿಷ್ಟು ಮಾತಾಡತ್ತಿರ್ತವ್ರು ನನಗೆ ಗೊತ್ತೈತಿ. ಈಗ ಮನಿ ಎಲ್ಲ ನನ್ನ ಹೆಸರೊಳಗಡೆ ಬರ್ಸ್ಕೊಂಡ್ಬಿಟ್ರೆ ನೀವು ನನ್ನ ಅಂಡರ್ ಒಳಗಿದ್ದಂಗೆ ಆಗ್ತೈತಲ್ಲ, ನಾಳೆ ಜೀವನಕ್ಕೆ ಏನು ಅಂತಂದು ಹೇಳಿ ಯೋಚನೆ ಮಾಡತ್ತಿರೋದಲ್ಲ. ಅಯ್ಯೋ ಕಾವ್ಯ, ಹಂಗಲ್ಲ, ಪ್ರತಿಯೊಂದು ಮನಿ ಸೊಸಿನೂ ಹಂಗ ಯೋಚನೆ ಮಾಡ್ತಾಳ. ಈ ಮನಿ ನಿನ್ನ ಹೆಸರಿಗೆ ಬರೋದ್ರೊಳಗೆ ನನಗೇನು ತಪ್ಪು, ನನಗೇನು ಆಕ್ಷೇಪ ಇಲ್ಲಪ್ಪ. ಮತ್ತೆ ಯಾಕೆ ಇಷ್ಟು ತಲೆ ಕೆಡ್ಸ್ಕೊಂಡಿರ್ಬಿಡ್ರಿ, ಇದೆಲ್ಲ ನನಗ ನಮ್ಮ ಅಪ್ಪಗ ನಮ್ಮ ಅಣ್ಣಗ ಬಿಟ್ಟಿದ್ದು, ನೀವ್ ಯಾಕೆ ತಲೆ ಹಾಕ್ತೀರಿ ಇದ್ರೊಳಗ? ಅದು ನೀನ್ ಈ ರೀತಿ ಮನ್ಸಿಗೆ ಬೇಜಾರ್ ಮಾಡ್ಕೊಂಡಿದ್ರ ಮನ್ಯಾಗ ಎಲ್ಲರೂ ಬೇಜಾರ್ ಮಾಡ್ಕೊಂಡಾರ. ಹಿಂಗ ನೋಡಾಕ ನನಗ ಇಷ್ಟ ಆಗಂಗಿಲ್ಲವ. ಎಷ್ಟಂದ್ರು ತಂದೆ ತಾಯಿ ಪ್ರೀತಿ ಕಂಡೇ ಇರೋಳು, ಇಲ್ಲಿಗೆ ಬಂದ್ಮೇಲೆ ನಿಮ್ಮೆಲ್ಲಾರ ಪ್ರೀತಿ ಕಂಡೇನಿ. ಹಂಗಾಗಿ ಅದು ರೂಢಿ ಆಗ್ಬಿಟ್ಟೈತೆ ನೋಡು, ಅದು ಒಂಥರ ಚಾಳಿ ಬಿದ್ಬಿಟ್ಟೈತೆ ನನಗೆ. ಹಂಗಾಗಿ ಸ್ವಲ್ಪ ಏನೋ ತಿಳಿಸಿ ಹೇಳೋಣ ಅಂತ ಅನ್ಕೊಂಡೆ. ನಿನ್ನ ಇಷ್ಟವಾ? ಅದ್ರಾಗ ಬೇರೆ ನಿಮ್ಮಪ್ಪ ಏನೋ ಮೊನ್ನೆ ಬೇರೆ ಮನೆ ಏನೋ ಕಟ್ಟಿಸ್ಕೊಡ್ತೇನೆ ಅನ್ನಕತ್ತಿದ್ರಲ್ಲ, ಅಂದ್ರ ವೈನಿ ಫಾರ್ your kind information, ಅವ್ರು ನನಗೆ ಬೇರೆ ಮನೆ ಕಟ್ಟಿಸ್ಕೊಡ್ತೇನೆ ಅಂತ ಹೇಳಿಲ್ಲ, ಆದ್ರ ಅಲ್ಲಿ ಇನ್ನೊಂದು ಫ್ಲಾಟ್ ತಗೊಂಡಾರಲ್ಲ ಅದನ್ನ ನನ್ನ ಹೆಸರಿಗೆ ಬರ್ಕೊಡ್ತೇನೆ ಅಂತ ಅಂದಿದ್ರು. ಹಾ ಮತ್ತಿನ್ನೇನು, ಒಂದು ನಿನಗಾತು ಒಂದು ನಿಮ್ಮ ಅಣ್ಣಗಾತಲ್ಲ, ಮತ್ತಿನ್ನೇನು. ಈಗ ಸೌಮ್ಯ ಕೇಳಿದ್ರೆ ಕಷ್ಟ ಆಗ್ತಿತ್ತು. ವೈನಿ, ಈ ಮನಿ ವ್ಯಾಲ್ಯೂ ಎಷ್ಟೈತಿ ಗೊತ್ತೈತಿ? ಹಾ, ಆ ಮನಿಗಿರೋದು ಬರೀ ಫಿಫ್ಟಿ ಲ್ಯಾಕ್ಸ್, ಈ ಮನಿಗಿರೋದು ಕಮ್ ಸೆ ಕಮ್ ಜಾಗ ಮನಿ ಎಲ್ಲ ಸೇರಿದ್ರೆ ಏನೇ ಇಲ್ಲ ಅಂದ್ರೆ ಒಂದು ಐದಾರು ಕೋಟಿ ಬರ್ತೈತಿ ಗೊತ್ತೈತಿ ಕಾವ್ಯ. ಆದ್ರೆ ಇದು ನಿಮ್ಮ ಅಪ್ಪ ಅಮ್ಮ ಅವರು ಬಾಳಿ ಬದುಕಿದ ಮನಿ ಅಲ್ಲ, ನೀವು ಎಲ್ಲ ಹುಟ್ಟಿ ಬೆಳೆದಿದ್ ಮನಿ ಇದು. ಈ ರೀತಿ ನೀ ಕೇಳೋದು ತಪ್ಪು ಅಂತ ಅನ್ಸಾಕತ್ತಿಲ್ಲ ವೈನಿ? ನಾ ಹುಟ್ಟಿ ಬೆಳೆದಿದ್ ಮನಿ ಅನ್ನೋದಕ್ಕೆ ನನ್ಗೆ ಅಟ್ಯಾಚ್ಮೆಂಟ್ ಜಾಸ್ತಿ ಐತಿ. ನಾನೇನು ನಮ್ಮ ಅಪ್ಪ ಅಮ್ಮನ ಈಗ ಹೊರಗೆ ಹಾಕಕ್ ನಿಂತಿಲ್ಲಲ್ಲ, ನಿಮ್ಮನ್ನೇನು ಹೊರಗೆ ಹಾಕಕ್ ನಿಂತಿಲ್ಲಲ್ಲ. ಅದು ನೀ ತಪ್ಪು ತಿಳ್ಕೊಬೇಡ. ಯಾಕಂತಂದ್ರ ನಾಳೆ ನಿನ್ ಮದುವೆ ಆಗಿ ಹೋದಿ ಅಂತ ಇಟ್ಕೋ, ಮದುವೆ ಆಗಿ ಹೋಗೋದು ಬರೋದಿಲ್ಲ. ಯಾಕಂತಂದ್ರೆ ಈ ಮನಿ ನಿನ್ನ ಹೆಸ್ರಿಗೆ ಬಂದ್ಬಿಡ್ತು ಅಂತ ಅಂದ್ರೆ ನಿನಗೆ ಅದೇನೋ ಒಂದು ಮೈಂಡ್ ಒಳಗಡೆ ಬಂದ್ಬಿಡ್ತೈತಿ, ಇದು ನನ್ನ ಮನಿ, ನೀವ ಮನಿ ಬಿಟ್ಟು ಹೊರಗೆ ಹೋಗ್ರಿ ಅಂದ್ರೆ ಅವಾಗ ನಾವೆಲ್ಲ ಎಲ್ಲಿ ಹೋಗ್ಬೇಕು ಹೇಳ, ಹೌದಲ್ಲ? ಅಲ್ಲ ವೈನಿ, ನಿಮ್ಗೆ ಅಷ್ಟು ಯೋಚನೆ ಮಾಡಕ್ ಬರಂಗಿಲ್ಲ. ನಮ್ಮ ಅಪ್ಪನ ಅಲ್ಲಿ ಇನ್ನೊಂದು ಫ್ಲಾಟ್ ತಗೊಂಡೆನಲ್ಲ ಅದು ಕೊಡ್ತೇನೆ ಅಂತ ಅಂದಿದ್ರಲ್ಲ, ಆ ಫ್ಲಾಟಿಗೆ ಹೋಗಿ ನೀವು ಇರ್ಬೋದಪ್ಪ. ಅದಕ್ಕೆ ಯಾಕೆ ಇಷ್ಟು ಯೋಚನೆ ಮಾಡ್ತೀರಿ? ಯಾಕ ನಿಮ್ಗೆ ಇಷ್ಟು ದೊಡ್ಡ ಅಂದ್ರೆ ಕೋಟ್ಯಾನ್ ಗಂಟ್ಲೆ ದುಡ್ಡಿರೋ ಅಂತ ಈ ಪ್ರಾಪರ್ಟಿನ ಬೇಕಾ? ಸರಿ ಬಿಡು ಕಾವ್ಯ, ನಾನೇನೋ ಸಂಬಂಧಕ್ಕೆ ಬೆಲೆ ಕೊಟ್ಟು ಮಾತಾಡದೆ. ಇನ್ನು ನಿನಗೆ ಬಿಟ್ಟಿದ್ದು ಅದು. ಅತ್ತೆ ನಿನ್ನ ಕರೆಯಾಕತ್ತಿದ್ರು, ಅವ್ರ ರೂಮಿಗೆ ಹೋಗ್ಬೇಕಂತ. ಒಂದ್ಸಲ ಅವ್ರಿಗೆ ಫೋನ್ ಮಾಡ್ಬಿಡು. ಹ್ಞೂ ಸರಿ. ಆಮೇಲೆ ಇನ್ನೊಂದು ವೈನಿ, ಇನ್ಮೇಲೆ ಈ ಪ್ರಾಪರ್ಟಿ ಮ್ಯಾಟರ್ನಾಗೆಲ್ಲ ನೀವು ತಲೆ ಹಾಕಕ್ಕೆ ಹೋಗ್ಬೇಡ್ರಿ. ಇದು ನನಗೆ ನಮ್ಮ ಅಣ್ಣಗೆ ಸಂಬಂಧಪಟ್ಟ ವಿಷಯ. ಅದನ್ನ ನಾ ಹೆಂಗೆ ಪಡ್ಕೋಬೇಕು ನನಗೆ ಗೊತ್ತೈತಿ. ನಂದು ಒಂದಿಷ್ಟು ಕಮಿಟ್ಮೆಂಟ್ಸ್ ಅದಾವು, ಪ್ಲಾನಿಂಗ್ಸ್ ಅದಾವು. ನಾನು ಫಾರಿನ್ ಹೋಗೋದಕ್ಕಿಂತ ಮುಂಚೆ ಇದ್ದಂಥ ಕಾವ್ಯ ಅಲ್ಲ. ಅಲ್ಲಿ ಹೋದ್ಮೇಲೆ ಸ್ವಲ್ಪ ಬದಲಾಗ್ಬಿಟ್ಟೇನಿ. ನಂದಾದಂಥ ಆಸೆಗಳಿದಾವು. ನಾನು ಏನೇನೋ ಅಚೀವ್ ಮಾಡ್ಬೇಕಂತ ಐತಿ. ಅದಕ್ಕೆ ಈ ಮನಿ ನನ್ನ ಹೆಸರಿಗೆ ಬರಲೇಬೇಕು. ಹಾಗಾಗಿ ಇದು ಎಷ್ಟು ಕಷ್ಟ ಆದ್ರೂ ನಾ ಬಿಡಕ್ಕೆ ಅಲ್ಲೇ ಅಲ್ಲ. ಸರಿ ನಮ್ಮ ನಿನಗೆ ಬಿಟ್ಟಿದ್ದು. ಅಂದಂಗ ಅಮ್ಮ ಎಲ್ಲಿ ಹೋದ್ರು? ಆ, ಅತ್ತೆ ಅದು ಹುಡ್ಕಾಡ್ಕೊಂಡ್ ಬರ್ತೇನೆ ನಿನಗ ಅಂತಂದೇಳಿ ಹೋದ್ರು. ಆ, ಆದ್ರೆ ನಿನ್ನ ಮಾತ್ರ ರೂಮಿಗೆ ಕಳ್ಸು ಅಂತ ಅಂದಾರ. ನೀ ಒಂದ್ಸಲ ಫೋನ್ ಮಾಡ್ಬಿಡು, ಬರಕ್ ಹೇಳೋರಿ. ಹ್ಞೂ ಸರಿ ಆಯ್ತು. ಎಂಥ ಹೆಣ್ಣಿಕ್ಕಿ, ಹಾ ಎಮೋಷ್ನಲಿ ಬ್ಲ್ಯಾಕ್ ಮೇಲ್ ಮಾಡಕ ನೋಡಿದ್ರಿಕಿ ಹೆದರ್ಲಿಲ್ಲ. ಹ್ಮ್ ಈಕಿಂತ ಇಂಟೆನ್ಷನು ಏನೋ ಬೇರೆ ಥರ ಇದ್ದಂಗೆ ಐತಿ. ನಾನು ನನ್ನ ಇಂಟೆನ್ಷನ್ ಬೇರೆ ಇತ್ತು. ಆದ್ರೆ ನನಗೆ ಸೌಮ್ಯ ನನಗೆ ಅಡ್ಗಾಲಾಗ್ತಾಳ ಅನ್ಕೊಂಡಿದ್ದೆ. ಹ್ಞೂ ತಪ್ಪು. ಸೌಮ್ಯ ನನಗೆ ಒಂದು ರೀತಿಯಿಂದ ದಾರಿ ಸರಳ ಮಾಡಿಕೊಟ್ಲು. ಆದ್ರೆ ಈಕಿನ ನನಗೆ ಅಡ್ಗಾಲಾಗ್ಬಿಟ್ಲಲ್ಲ. ನನಗೀಗ ಅನ್ಸಾತೈತಿ, ಸುಮ್ಮನೆ ಆ ಮದುವೆ ನಡೆದಿದ್ರತ್ಲಾಗ ಈಕಿನ ಮನೆಯಿಂದ ಹೊರಗೆ ಹೋಗ್ತಿದ್ಲು, ಸೌಮ್ಯನ ಇರ್ತಿದ್ಲು. ಏನೋ ಒಂದು ಸ್ವಲ್ಪ ದಿವಸ ಆಕಿನ ಆರ್ಭಟ ಇರ್ತಿತ್ತು. ಆದ್ರೆ ಇದ ಪ್ರಾಪರ್ಟಿ ಬೇಕು, ಇದ ಮನಿ, ಇದ ಆಸ್ತಿ ಎಲ್ಲ ಬೇಕು ಅಂತಂದು ಹೇಳಕಿ ಹಠ ಮಾಡ್ತಿರ್ಲಿಲ್ಲ. ಛೇ, ನನ್ನ ತಲೆ ಮೇಲೆ ನಾನು ಕಲ್ಚಪಡಿ ಹೇಳ್ಕೊಂಡ್ಬಿಟ್ನಲ್ಲ. ಇದು ಹೆಂಗೋ ಮನಿ ಬಿಟ್ಟು ಹೊಂಟಿತ್ತು, ನಾನೇನೋ ತಪ್ಪು ತಿಳ್ಕೊಂಡೆ. ಅದಕ್ಕೆ ಅಂತಾರಲ್ಲ, ಮುಖ ನೋಡಿ ಮಳ ಹಾಕ್ಬಾರ್ದು ಅಂತಂದು ಹೇಳಿ. ಒಂದು ರೀತಿಯಿಂದ ನಾನು ಇದು ಪಾಠನ. ಈಗ ಈಕಿಂದ ಉದ್ದೇಶ ಏನೈತಿ ಅಂತ ನಾ ತಿಳ್ಕೊಬೇಕಲ್ಲ. ನಾ ಬದ್ದಿದ್ದ ಉದ್ದೇಶ ಏನೋ ಬೇರೆ ಇತ್ತು. ಆದ್ರೆ ಇದು ಇಲ್ಲೆಲ್ಲ ನನಗೆ ತೋರಿಸೋ ಪ್ರೀತಿ ವಿಶ್ವಾಸ ಎಲ್ಲ ನೋಡಿದ್ರೆ ಈ ಮನಿ ಯಾವತ್ತಿದ್ರು ನಂದ. ಏನೋ ಒಂದು ಸ್ವಲ್ಪ ಆಸ್ತಿ ಸಲುವಾಗಿ ತಪ್ಪು ಯೋಚನೆ ಮಾಡಿಬಿಟ್ಟೆ. ಆದ್ರೆ ಈಕಿನ ಜೊತೆ ಮಾತಾಡಿದ್ಮೇಲೆ ಈಗ ಅನಿಸ್ತೈತಿ, ನಾಳೆ ಇವಳು ನಮ್ಮನ್ನೆಲ್ಲ ಬೀದಿಗೆ ತಳದೇ ಇರಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಾನು ಈಗ ಸ್ವಲ್ಪ ವಿಚಾರ ಮಾಡ್ಬೇಕು, ಈ ಮನೆ ಉಳಿಸ್ಕೋಬೇಕು. ಹಾಂ ಹೌದು, ಅದೇನೋ ಅಂತಾರಲ್ಲ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಂದು ಹೇಳಿ. ಇರ್ಲಿ ಇರ್ಲಿ, ನಾನೇನು ನನ್ನ ಇಂಟೆನ್ಷನ್ ಏನು ಬದಲಾಯಿಸ್ಕೊಳ್ಳೋದಿಲ್ಲ. ಆದರೆ ಈ ಕಾವ್ಯಾಗ ಈ ಮನೆಗೆ ಬರೋ ಥರ ನಾನು ನೋಡ್ಕೊಳ್ಳೋದಿಲ್ಲ. ಹೆಂಗಾರ ಮಾಡಿ ಆ ಇನ್ನೊಂದು ಮನಿನೂ ಹೋಗ್ಬಾರ್ದು ಈಕಿಗೆ. ಆದರೂ ಬಿಡತಿಲ್ಲ ನಾನು. ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಕಡಿಮೆ ಪ್ರಾಪರ್ಟಿಗೆ ಹೋಗ್ಬೇಕು. ಎಲ್ಲ ನನ್ನ ಗಂಡನ ಹೆಸರಿಗೆ ಆಗ್ಬೇಕು. ಅಂದಾಗ ಮಾತ್ರ ನಾನು ಕಾಲ್ ಮೇಲೆ ಕಾಲು ಹಾಕೊಂಡು ಮೆರೆಯಕ್ಕೆ ಸಾಧ್ಯ. ಇಲ್ಲಾಂದ್ರೆ ಇವ್ರ ತಾಯಿ ಮಗಳ ನಡುವ ನಾನು ಸಿಕ್ಕಾಕೊಂತೇನೆ. ಇವ್ರು ಹೇಳ್ದಂಗೆ ಕೇಳಬೇಕು, ಕುಣಿಸ್ದಂಗೆ ಕುಣಿಬೇಕು. ಹ್ಞೂ ನೋವೇ, ಯಾವ್ದೇ ಕಾರಣಕ್ಕೂ ಅದಕ್ಕೆ ನಾನು ಚಾನ್ಸ್ ಕೊಡೋದೇ ಇಲ್ಲ. ನಾಳೆ ನನಗೆ ಮಕ್ಕಳು ಮರಿ ಅಂತ ಆದ್ರೆ ಹಾಂ ಅದಕ್ಕೆಲ್ಲ ಯಾರು ಜೋಪಾನ ಮಾಡ್ತಾರ? ಅದಕ್ಕೆಲ್ಲ ಯಾರು ನೋಡ್ಕೊಂತಾರ? ಎಲ್ಲ ಮನೆ ಈಕಿನ ಹೆಸರನ್ನ ಬಂದ್ಬಿಟ್ರೆ ನಾಳೆ ಈಕಿ ನಮ್ಮನ್ನೆಲ್ಲ ಒದ್ದು ಹೊರಗೆ ಹಾಕಿದ್ಲಂತ ಅಂದ್ರೆ ಒಂದು ರೀತಿಯಿಂದ ನಾವು ಏನು ಇಲ್ದೋರ್ಗತೆ ಅಲ್ದಾಡ್ಬೇಕು. ಈ ಮನಿನ ಬಿಡಾಕತ್ತಿಲ್ಲ, ಇನ್ನ ಇನ್ನೊಂದು ಮನೆ ಬಿಡ್ತಾಳ ಆಕಿ? ಇಲ್ಲ ಇಲ್ಲ ಸ್ವಾತಿ, ನೀನು ಇಷ್ಟಕ್ಕೆ ಸೋಲ್ಬಾರ್ದು. ಯಾವ್ದ ಕಾರಣಕ್ಕೂ ಇದ್ಯಾವ್ದು ಪ್ರಾಪರ್ಟಿ ಬಿಟ್ಟು ಹೋಗ್ಬಾರ್ದು. ಆ ರೀತಿ ಹುಷಾರಿಂದನ ಪ್ಲ್ಯಾನ್ ಮಾಡಿ ಈಕಿನ ಮೊದಲು ಮನೆಯಿಂದ ಹೊರಗೆ ಓಡಿಸ್ಬೇಕು. ಅದ ನನ್ನ ಗೋಲು. ನಾನೇನೋ ಸೌಮ್ಯನ ಸರಿಸ್ಬಿಟ್ರೆ ನನ್ನ ದಾರಿ ಸರಳ ಆಗ್ತೈತಿ ಅಂತಂದು ಹೇಳಿ ನಮ್ಮ ಅತ್ತಿ ಹೆಲ್ಪ್ ಕೇಳಿದೆ. ಆದ್ರೆ ನಮ್ಮ ಅತ್ತಿಗೀಗ ಮಗಳನ್ನ ಸರಿಸ್ಬೇಕು ಅಂತ ಅಂದ್ರೆ ಅವ್ರು ಹೆಂಗೆ ನನಗೆ ಸಪೋರ್ಟ್ ಮಾಡ್ತಾರ? ಇಲ್ಲಿಲ್ಲ, ಏನಾರ ಪ್ಲ್ಯಾನ್ ಮಾಡಿ ನಮ್ಮ ಅತ್ತಿಗೆ ಕಾವ್ಯನ ಇಂಟೆನ್ಷನ್ ತಪ್ಪು ಅಂತ ತೋರಿಸ್ಕೊಡ್ಬೇಕು. ಹೆಂಗಾರ ಮಾಡಿ ಅವ್ರ ಮನಸ್ಸನ್ನ ಬದಲಾಯಿಸ್ಬೇಕು. ಹ್ಮ್ ನೋಡೋಣ ಏನಾಗ್ತೈತಿ ಅಂತಂದು ಹೇಳಿ. ಒಂದು ರೀತಿಯಿಂದ ನಮ್ಮ ಮನ್ಯಾಗ ಇವ್ರು ಇದ್ದಿದ್ದ ರೀತಿ ಕರೆಕ್ಟ್ ಆಗೈತಿ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಮೊನ್ನೆನ ಹೆಸರು ಬರ್ದು ಕೊಟ್ಟು ಬಿಡ್ತಿದ್ರು. ಮಾವನೂ ಒಂದು ರೀತಿಯಿಂದ ಕರೆಕ್ಟಾಗಿ ಯೋಚನೆ ಮಾಡಕತ್ತಾರ. ಮೊದಲು ನಮ್ಮ ಮನ್ಯಾಗ ಇವ್ರಿಗೆ ನಾನು ಈ ಮನಿ ನಮ್ಗೆ ಎಷ್ಟು ಇಂಪಾರ್ಟೆಂಟ್ ಐತಿ ಅನ್ನೋದನ್ನ ನಾನು ತೋರಿಸ್ಕೊಡ್ಬೇಕು. ಇಲ್ಲ ಅಂದ್ರೆ ನಾಳೆ ನನಗೆ ನನ್ನ ಮಕ್ಳಿಗೆ ಚಿಪ್ಪಗತಿ. ಎಲ್ಲೋತಿ ಹುಡುಗಿ? ಮನೆ ತುಂಬ ಹುಡುಕಾಡ್ ಬಂದೆ. ಅದ್ರ ಬೇರೆ ಆ ಕಡೆ ಈ ಕಡೆ ಎಲ್ಲ ಕಡೆನೂ ಅಡ್ಡಾಡ್ ಬಂದೆ. ಫೋನ್ ಮಾಡಿದ್ರೆ ಫೋನು ಹತ್ತುವಲ್ದು. ಎಲ್ಲಿ ಹೋಗಿರ್ಬೇಕು? ಮತ್ತೇನಾರ ಜೀವಕ್ಕ? ಛೆಛೆ ಇಲ್ಲ.
ನನ್ನ ಮಗಳು ಆ ರೀತಿ ಎಲ್ಲ ಮಾಡಕ್ ಸಾಧ್ಯನೇ ಇಲ್ಲ. ಏನೋ ಮನ್ಸಿಗೆ ಬೇಜಾರಾಗೈತಿ ನಿಜ ಒಪ್ಕೊಂತೇನೆ, ಆದ್ರ ಆ ರೀತಿ ಎಲ್ಲ ಏನೇನೋ ಕೆಟ್ಟ ಆಲೋಚನೆ ಮಾಡೋಷ್ಟು ಡಿಸಿಷನ್ ತಗೊಳಂಗಿಲ್ಲ ಆಕಿ. ನನ್ನ ಮಗಳು ಸ್ಟ್ರಾಂಗ್ ಅದಾಳ. ಅಮ್ಮ ಕಾವ್ಯ ಬಂದ್ಯಾವ, ಎಲ್ಲಿ ಹೋಗಿದ್ದಿ? ನಿನ್ ಫೋನ್ ಎಲ್ಲೈತಿ? ಅಮ್ಮ ನಾ ಎಲ್ಲಿಗಾರ ಹೋಗಿರ್ಲಿ, ಏನಾರ ಮಾಡಿರ್ಲಿ, ಎದಕ್ ಕರ್ದಿ? ಏನ ಕರ್ದೆ ಅಂತಲ್ಲ ನನಗ, ಏನ್ ಹೇಳ? ಅದು ಸ್ವಲ್ಪ ನಿನ್ನ ಹತ್ರ ಮಾತಾಡ್ಬೇಕಿತ್ತವ. ಏನ್ ಮಾತಾಡ್ಬೇಕಿತ್ತಮ್ಮ? ಏನು? ಅಲ್ಲ ನೀ ಇಷ್ಟೊತ್ತನ ಎಲ್ಲಿ ಹೋಗಿದ್ದಿ? ನಿನ್ ಮೊಬೈಲ್ ಎಲ್ಲಿ? ಏನೋ ಮನ್ಸಿಗೆ ಬೇಜಾರಾಗಿತ್ತಂತ ಸ್ವಲ್ಪ ಅಡ್ಡಾಡ್ಕೊಂಡ್ ಬರಕ್ ಹೋಗಿದ್ದೆ. ಮೊಬೈಲ್ ಫ್ಲೈಟ್ ಮೋಡ್ ಹಾಕೇನಿ, ಹಂಗಾಗಿ ನಿಮ್ಗೆಲ್ಲ not reachable ಕಾಣ ಸಿಗಾಕತ್ತಿತ್ತದ. ಅಲ್ಲ ಕಾವ್ಯ, ನಾನು ನಿನಗೆ ಎಷ್ಟು ಸರಿ ಹೇಳೇನಿ ಈ ರೀತಿ ನಿನ್ ಮನ್ಸಿಗೆ ಬಂದಂಗೆ ಮಾಡ್ಬೇಡ ಅಂತ ಹೇಳಿ. ಒಂದು ಕ್ಷಣಕ್ಕ ನನ್ನ ಜೀವನ ಬಾಯಿಗೆ ಬಂದಿತ್ತು ಗೊತ್ತೇನಾ? ಅಲ್ಲಮ್ಮ, ನೀನು ಒಬ್ಬಕಿನ ಮಗಳ ಮಗಳ ಅಂತ ಹಂಬಲಿಸ್ತಿ. ಪಪ್ಪ ನೋಡಿದ್ರೆ ಎಷ್ಟು ಬದಲಾಗ್ಯಾರ, ಅಣ್ಣ ನೋಡಿದ್ರ ಅವನಿಗೆ ಒಂದ್ ಸ್ವಲ್ಪ ತಂಗಿ ಅನ್ನೋ ಪ್ರೀತಿನೇ ಇಲ್ಲ. ಆ ಸೌಮ್ಯ ಏನೋ ಬೇಡ ಅಂತ ಅಂದ್ಲು, ನಾನ್ ಹೆಂಗ್ ಬೇಡ ಅಂತ ಹೇಳಿ? ನಾ ಕೇಳಿದ್ರೊಳಗಡೆ ಏನಾರು ತಪ್ಪೈತೇನಮ್ಮ? ಕಾವ್ಯ, ನೀ ಕೇಳಿದ್ರೊಳಗಡೆ ಏನು ತಪ್ಪಿಲ್ಲವ. ಯಾಕ ಎಲ್ಲ ಮಗಗ ಕೊಡ್ಬೇಕೇನ? ಮಗಳಿಗೂ ಈ ಮನಿ ಬರ್ಕೊಡೋದ್ರೊಳಗಡೆ ಏನ್ ತಪ್ಪೈತೆ ಹೇಳಿ ನೋಡೋಣ. ಅಷ್ಟಕ್ಕೂ ನೀ ಏನೋ ನಮ್ಮನ್ನ ಹೊರಗೆ ಹಾಕಕತ್ತೇನ? ನೋಡಮ್ಮ, ನಿನಗ ಅರ್ಥ ಆಕತೈತಿ, ಪಪ್ಪಾಗ ಅಣ್ಣಗ ಅರ್ಥ ಆಕತಿಲ್ಲ. ಈಗ ವೈನಿ ಏನಂದ್ರ ಗೊತ್ತೇನ, ಮದುವೆ ಆದ್ಮೇಲೆ ನಾನು ನಿಮ್ಮನ್ನೆಲ್ಲಾರನು ಹೊರಗೆ ಹಾಕ್ತೇನಂತ. ಹಂಗಾಗಿ ಪಪ್ಪ ಆಗ್ಲಿ ಅಣ್ಣ ಆಗ್ಲಿ ಮನಿನ ನನ್ನ ಹೆಸರಿಗೆ ಬರ್ಕೊಡಾತಿಲ್ಲ ಅಂತ. ಅದಕ್ಕ ಸುಮ್ನ ಪಪ್ಪ ಅಲ್ಲಿ ಇನ್ನೊಂದು ಫ್ಲಾಟ್ ತಗೊಂಡಾರಲ್ಲ, ಅದನ್ನ ನನ್ನ ಹೆಸರಿಗೆ ಬರಿತಾರಂತ, ಅಲ್ಲಿ ಹೋಗಿರ್ಬೇಕಂತ ನಾನು. ಏನೋ ಆಕಿ ಇಷ್ಟೆಲ್ಲ ಮಾತಾಡಿದ್ಲ, ಮಾಡ್ತೇನೆ ತಡಿ ಆಕಿಗ. ಇಷ್ಟೆಲ್ಲ ಯಾರು ಮಾತಾಡೋ ಅವಶ್ಯಕತೆ ಇಲ್ಲ. ನನ್ನ ಮಗಳನ್ನ ಮದುವೆ ಆದ್ಮೇಲೂ ನನ್ನ ಮನ್ಯಾಗ ಇಟ್ಕೊಂತೇನೆ ನಾನು, ಹೊರಗೆ ಹೋಗಕ್ ಬಿಡೋದೇ ಇಲ್ಲ. ಬೇಕಾದ್ರೆ ಅವರ ಇಬ್ರು ಗಂಡ ಹೆಂಡತಿ ಆ ಫ್ಲಾಟಿಗೆ ಹೋಗಿರ್ಲಿ. ನಿಮ್ಮ ಅಪ್ಪಗೆ ಹೇಳಿ ನಾನೆಲ್ಲ ಮಾತಾಡ್ತೇನೆ, ಸುಮ್ನಿರು, ನೀ ಏನು ತಲೆ ಕೆಡಿಸ್ಕೋಬೇಡ ಕಾವ್ಯ. ಈ ಮನಿನ ನಿನ್ನ ಹೆಸರಿಗೆ ಬರ್ಸ್ತಾನಂತ. ನಿಮ್ಮಪ್ಪ ಆ ಕಡೆ ಬೇಕಾದಾಗ್ಲಿ, ನಾನು ಊಟ ತಿಂಡಿ ಬಿಟ್ಟು ಬೇಕಂದ್ರ ಈ ಮನಿ ನಿನ್ನ ಹೆಸರಿಗೆ ಬರ್ಸ್ಕೊಡ್ತೇನೆ. ಯಾಕಂತ ಅಂದ್ರ ನನಗ ನೀನ್ ಮುಖ್ಯವ. ನಿಮ್ಮಣ್ಣ ಯಾವತ್ತು ನನಗ ಸಪೋರ್ಟ್ ಮಾಡ್ದವನಲ್ಲ, ಎಲ್ಲಾರು ಗಂಡು ಮಕ್ಕಳು ಗಂಡು ಮಕ್ಕಳು ಅಂತಂದ ಹೇಳಿ ಸಪೋರ್ಟ್ ಮಾಡ್ಕೊಂತ ಮ್ಯಾಲೆ ಎತ್ತಿಡ್ತಾರ. ಆದ್ರ ನಿಮ್ಮ ಅಣ್ಣೇನ ನನ್ನ ಯಾವಾಗ್ಲೂ ತಾಯಿ ಅಂತಂದ ಹೇಳಿ ನೋಡಿಲ್ ಬಿಡು. ಅದ್ರಾಗೂ ಆ ಸೌಮ್ಯ ಬಂದ್ಮೇಲಿಂದ ಅಂತೂ ಭಾಳ ಅಂದ್ರೆ ಭಾಳ ಬದ್ಲಾಗ್ಯಾನ. ನಾವಿಬ್ರು ಅಂದ್ರ ಅವಂಗ ಮೂಲೆ ಗುಂಪು. ನೀ ಏನು ಚಿಂತೆ ಮಾಡ್ಬೇಡ ಮಗಳ, ನೀ ಏನ ಮಾಡ್ಬೇಕಂತ ಅನ್ಕೊಂಡಿಲ್ಲ ಮಾಡಿ ಹೋಗುವ. ಆಮೇಲೆ ಅದು ಏನ ಅಂದಲ್ಲ, ಅಯ್ಯೋ ಅಮ್ಮ ನಾ ಏನೋ ಬಿಸ್ನೆಸ್ ಮಾಡ್ಬೇಕಂತ ಅದೇನಿ, ಹಂಗಾಗಿ ನನಗೆ ಈ ಮನಿನ ಬೇಕು. ಕೆಳಗಡೆ ಫ್ಲೋರ್ ಐತಲ್ಲ ಅಲ್ಲೇ ಆಫೀಸ್ ಮಾಡ್ಕೋಬೇಕಂತ ಅನ್ಕೊಂಡೇನಿ. ಸ್ವಲ್ಪ ನನಗೆ ಇಷ್ಟು ದೊಡ್ಡ ಮನಿನ ಬೇಕಮ್ಮ, ಅದಕ್ಕೆ ಅಪ್ಪ ಕೇಳಾತಿದ್ ನಾನು. ಇಲ್ಲಾಂದ್ರೆ ನಾನೇ ಕೇಳಿ ಹೇಳಿ ನೋಡೋಣ. ನೋಡು, ನೀ ಎಲ್ಲ ದುಡ್ಯಾಕತ್ತಿ ದುಡ್ಡು ಮಾಡಕತ್ತಿ ಅಂತಂದ್ರ ದುಡ್ಡು ಯಾರಿಗೆ ಹೋಗ್ತೈತಿ? ನಿಮ್ಮ ಅಪ್ಪಗ ಹೋಗ್ತೈತಿಲ್ಲ. ನಿಮ್ಮ ಅಪ್ಪ ನೋಡಿದ್ರ ಮಗ ಏನ ಮಾಡಕತ್ತಾನ ಅಂತಂದ ಹೇಳಿ ಸಪೋರ್ಟ್ ಮಾಡಿದ್ರು. ಈಗ ಮಗಳು ಮಾಡ್ತೇನೆ ಅಂತಂದ್ರೆ ಸಪೋರ್ಟ್ ಮಾಡಕ್ ತಯಾರಿಲ್ಲ. ಅದ್ರಾಗ ಬೇರೆ ನನ್ನ ತಮ್ಮ ನೀನು ಸೇರಿ ಮಾಡಕತ್ತೀರಿ, ಇಬ್ರು ಸೇರಿ ಮಾಡಕತ್ತೀರಿ ಅಂತ ಅಂದ್ರೆ ಅದು ಸಕ್ಸಸ್ ಆಗತ್ತೈತ. ಈಗೇನ ಸ್ವಲ್ಪ ಮಾಡ್ಕೊಂತೀರಿ ಆಫೀಸ್ ಗಿಫೀಸ್, ಆಮೇಲೆ ನೀವ ಒಂದು ದೊಡ್ಡ ಫ್ಲಾಟ್ ಖರೀದಿ ಮಾಡಿ ಅಲ್ಲೇ ಆಫೀಸ್ ಮಾಡ್ಕೊಂಡು ಅದಕ್ಕ ಚಂದಾಗಿ ನೋಡ್ಕೊಂಡು ಹೋಗ್ತೀರಪ್ಪ. ಅವಾಗ ನಾವಂತರೂ ಆರಾಮಾಗಿ ಇನ್ನೊಂದು ದೊಡ್ಡ ಮನಿ ತಗೊಂಡು ಆರಾಮಾಗಿರ್ಬೋದು, ಹೌದಲ್ ಕಾವ್ಯ? ಹ್ಞೂ ಅಮ್ಮ, ಇದೆಲ್ಲ ಪಪ್ಪಗೆಲ್ಲ ಅರ್ಥ ಆಗ್ಬೇಕು. ಸುಮ್ಮನೆ ತಮ್ಮ ನೇರಕ್ಕೆ ತಾವು ಮಾತಾಡ್ತಾರ. ನನಗೂ ಗೊತ್ತು ಅವರು ಬಿಸ್ನೆಸ್ ಮ್ಯಾನ್ ಅಂತ ಹೇಳಿ. ಹಂಗಂತಂದ ಹೇಳಿ ಅವರು ಅವಾಗಿಂದ ಬಿಸ್ನೆಸ್ ಮ್ಯಾನ್, ನಾನು ಈಗಿನ ಬಿಸ್ನೆಸ್ ಮ್ಯಾನ್. ಏನವ ಮ್ಯಾನ್ ವುಮೆನ್ ಒಟ್ಟು ಸಕ್ಸಸ್ ಮಾಡ್ಕೋ ಅಷ್ಟೇ. ಅದಮ್ಮ, ಪಪ್ಪ ನನಗೆ ಸಪೋರ್ಟ್ ಮಾಡಿದ್ರೆ ನಾನು ಒಂದು ಸಕ್ಸಸ್ಫುಲ್ ಬಿಸ್ನೆಸ್ ವುಮೆನ್ ಆಗ್ಬೋದು. ಆದ್ರೆ ಅವ್ರು ಯಾರು ಸಪೋರ್ಟ್ ಮಾಡಾತಿಲ್ಲ. ಅಣ್ಣಾಗ ನಾನೇನಾರ ಸಕ್ಸಸ್ ಆಗ್ಬಿಟ್ಟೆ ಅಂತ ಅಂದ್ರ ಅವನಿಗೊಂಥರ ಅಂದ್ರ ಈ ಸಮಾಜದೊಳಗಡೆ ಡಿಗ್ರೇಡ್ ಅಂತ ಹೇಳಿ ನೋಡ್ಬಿಟ್ರೆ ಹೌದಲ್ಲ, ತಂಗಿ ಮ್ಯಾಲೆದ್ಲು, ಅಣ್ಣ ನೋಡಿದ್ರ ಬಿಸ್ನೆಸ್ ಒಳಗಡೆ ಎಲ್ಲ ಹಿಂದೆ ಉಳ್ಕೊಂಡ್ಬಿಟ್ಟ ಅಂತ ಹೇಳಿ ಅವನಿಗೆ ಒಂಥರ ಶೇಮ್ ಆಗ್ಬೋದು ಅನಿಸ್ತೈತಿ. ಅದಕ್ಕೆ ಅವ್ನು ಒಪ್ಕೊಳಕತ್ತಿಲ್ಲೇನೋ. ಅಥವಾ ಈ ಪ್ರಾಪರ್ಟಿ ಬೆಲೆ ಎಲ್ಲ ಐದಾರು ಕೋಟಿ ರೂಪಾಯಿ ಅಲ್ಲ, ಅವ್ನಿಗೇನು ಅದೇನು ಭಾಳ ಅಂದ್ರೆ ಒಂದು ಐವತ್ತು ಅರವತ್ತು ಲಕ್ಷ ರೂಪಾಯಿ ಐತಿ ಮನಿ, ಹೌದಲ್ಲಮ್ಮ? ಹ್ಮ್.
ಹಂಗಾಗಿ ಅವನಿಗ ಆ ಮನಿ ಬೇಡಾಗೈತಿ, ಈ ಮನಿನೇ ಬೇಕಾಗಿರೋದು. ನನಗನ್ಸೋ ಮಟ್ಟಿಗೆ ನಾಳೆ ಅವನು ಈ ಮನಿನೂ ಸೇಲ್ ಮಾಡಿ ಎಲ್ಲಾರ ಫಾರಿನ್ ಗಿರನ್ ಹೋಗಿ ಸೆಟ್ಲ್ ಆಗ್ಬೋದು. ಮೊದಲ ಬಿಸ್ನೆಸ್ ಚಲೋ ನಡ್ಯಾತೈತಿ ಅನ್ನಕತನ, ಏನಾರ ಮಾಡ್ತಿದ್ದಾನ. ಆದ್ರ ಅದರಿಂದ ತಪ್ಪಿಸ್ಕೋಬೇಕಂತ ಅಂದ್ರೆ ಈ ಮನಿ ನನ್ನ ಹೆಸರಿಗೆ ಬರಿಬೇಕು ನೋಡಮ್ಮ. ಇಲ್ಲ ಅಂದ್ರ ನಾಳೆ ಇದನ್ನೆಲ್ಲ ಮಾರಿ ನಿಮ್ಮನ್ನ ಅನಾಥಾಶ್ರಮನೋ ವೃದ್ಧಾಶ್ರಮಕ್ಕೋ ಸೇರಿಸಿ. ಹಾ, ವೃದ್ಧಾಶ್ರಮಕ್ಕೆ ಸೇರಿಸ್ತಾನ ನನ್ನ? ಹ್ಞೂ ಅಮ್ಮ, ಈಗ ನೋಡಿಲ್ಲೇನ, ಯಾರಿಗ್ ಗೊತ್ತು ಈಗಿನ ಮಕ್ಕಳೆಲ್ಲ ಹಂಗ ಅಂತ ನೋಡ್ಕೊಳಕ್ಕಾಗಿಲ್ಲ ಅಂತ ಹೇಳಿ ವೃದ್ಧಾಶ್ರಮಕ್ಕೆ ಸೇರ್ಸಾಕತ್ ಬಿಟ್ಟಾರಂತ ಅಪ್ಪ ಅವನ್ನ. ಹಂಗಾಗಿ ಈಗ ಈ ಮನಿ ಎಲ್ಲ ಅವನ ಹೆಸರಿನಾಗಿದ್ರೆ ನಾಳೆ ಉಪಟಾಳ ಜಾಸ್ತಿ ಆಗ್ತದ ನೋಡು. ನೀನು ಅವ್ನ ಅಂಡರ್ ಇರ್ಬೇಕಂದ್ರೆ ಈ ಮನಿ ಅವನ ಹೆಸರಿಗೆ ಬರ್ಕೊಡು, ಇಲ್ಲಾಂದ್ರೆ ನನ್ನ ಹೆಸರಿಗೆ ಬರ್ಸ್ಕೊಡು. ಇಲ್ಲಿವಾ ಇಲ್ಲಿಲ್ಲ, ಇಷ್ಟೆಲ್ಲ ಯೋಚನೆ ಮಾಡಿದ್ದಿಲ್ಲ ನೋಡಕಾವ್ಯ, ನೀ ನನ್ನ ಕರೆಕ್ಟ್ ಕಣ್ ತೆರ್ಸಿದಿ ನೋಡುವ. ಏನಾರ ಆಗ್ಲಿ, ಆಗಿದ್ದಾಗ್ಲಿ ಹೋಗಿದ್ದೋಗ್ಲಿ, ಈ ಮನಿ ನಿನ್ನ ಹೆಸರಿಗೆ ಬರ್ಸ್ತಾನ ನಾನು. ನಿಜ ಅಮ್ಮ? ನಿಜವಾಗ್ಲೂನಪ್ಪ, ನಾನು ನಿಮ್ಮ ಅಪ್ಪನ ಹತ್ರ ಮಾತು ಬಿಡ್ತೀನಿ. ಈ ಮನಿ ಎಲ್ಲಿವರೆಗೂ ನಿನ್ನ ಹೆಸರಿಗೆ ಬರ್ಸ್ಕೊಡೋಂಗಿಲ್ಲ ಅಲ್ಲಿವರೆಗೂ ನಾನು ನಿಮ್ಮ ಅಪ್ಪನ ಹತ್ರ ಮಾತಾಡಲ್ಲ. ನಾಷ್ಟಾ ತಿಂಡಿ ಊಟ ನೀರ್ ಸಹಿತ ಕುಡಿಯಂಗಿಲ್ಲ. ಅಮ್ಮ ನಿಜಾನೇನಮ್ಮ? ಹೌದು ಕಾವ್ಯ, ನೀ ಹೇಳಿದ್ಮೇಲೆ ನನಗೆ ಎಲ್ಲ ತಲೆಗೆ ಹಂಗ ಬರಾತೈತಿ. ಅದ್ರಾಗ ಬೇರೆ ಆಕಿ ಸ್ವಾತಿ ಮಾತಾಡಿದ್ ಬೇರೆ ಹೇಳ್ದಲ್ಲ ನೀನು. ಯಪ್ಪ, ಇವರಿಬ್ರು ಭಾಳ ಖತರ್ನಾಕ್ ಅದಾರ ಅಂತ ಅನ್ಸಾತೈತಿ ನೋಡ್ ನಾನು. ಇಲ್ಲಿಲ್ವಾ, ನಿನಗರ ಈ ಮನಿ ಮಾಡಿದ್ರ ನಾಳೆ ನಮಗ ಇರಾಕ ನೆಲೆ ಕೊಡ್ತಿದ್ದಿ, ಇಲ್ಲ ಅಂದ್ರೆ ಅವ್ನ ಕೈಯಾಗ ಕೊಟ್ಬಿಟ್ರ ನೀನ್ ಅಂದಂಗ ಮನಿ ಎಲ್ಲ ಮಾರಿ ಎಲ್ಲಾರು ಹೋಗಿ ಸೆಟ್ಲಾಗಿ ನನ್ನ ನನ್ನ ಗಂಡನ ಇಬ್ರು ಯಾವ್ದೋ ಒಂದು ವೃದ್ಧಾಶ್ರಮದಾಗ ಸೇರ್ಸಿದ್ರು ಸೇರ್ಸಿದ್ನ. ಅದಕ್ಕಮ್ಮ ನೀ ಮೊದ್ಲು ಪಪ್ಪ ಹತ್ರ ಮಾತಾಡು. ಮಾತ್ರ ಮಾತ್ರ ನೀನು ಈ ಮನಿ ನನ್ನ ಹೆಸರಿಗೆ ಬರ್ಸ್ಕೊಡ್ಬೇಕು ನೋಡು. ಅಷ್ಟೇ ಅಲ್ಲ, ಆದ್ರ ಆ ಇನ್ನೊಂದು ಫ್ಲಾಟ್ ಐತಲ್ಲ ಅದನ್ನು ನನ್ನ ಹೆಸರಿಗೆ ಬರ್ಸ್ಕೊಟ್ಬಿಡು. ಅಯ್ಯೋ ಹೋಗ್ಲಿ ಬಿಡು, ಈಗ ಇದು ನಿನ್ನ ಹೆಸರಿಗೆ ಆತಂತ ಅಂದ್ರ ನಾಳೆ ಏನಾರ ಮಾಡಿ ಅವರ ಇಬ್ರನ್ನ ಗಂಡ ಹೆಂಡತಿನ ಈ ಮನಿಯಿಂದ ಹೊರಗೆ ಹಾಕ್ಬಿಡೋಣಂತ. ಅವ್ರಿಬ್ರು ಅಲ್ಲಿ ಹೋಗಿರ್ಲಿ, ನಾನು ನೀನು ನಿಮ್ಮಪ್ಪ ಇದ ಮನೆಗಿರನ. ನಾಳೆ ನಿನ್ನ ಮದುವೆ ಆತಂತ ಅಂದ್ರ ನಿನ್ ಗಂಡನೂ ಇಲ್ಲೇ ಇರ್ತಾನ ಅಂತ ಹುಡುಗನ ನೋಡಿ ನಾನು ಮದುವೆ ಮಾಡ್ತೇನೆ ನನ್ನ. ಅಯ್ಯೋ ಅಮ್ಮ, ನನಗ ಬಿಸ್ನೆಸ್ ಮಾಡಿ ದೊಡ್ಡ ಹೆಸರು ಮಾಡ್ಬೇಕಂತ ಹೇಳಿ ಆಸೆ ಐತಿ. ಈಗ ಮದ್ವೆಗಿದ್ವಿ ಎಲ್ಲ ಮಾಡ್ಕೊಳ್ಳೋದಿಲ್ಲವ, ಅದ್ರಾಗ ಬೇರೆ ಮಾವನು ನನಗ ಸಾಥ್ ಕೊಡಾತಾನ. ಅಲ್ಲ ಕಾವ್ಯ, ಸುಮ್ನ ನಮ್ಮ ತಮ್ಮನ ಯಾಕೆ ಮದುವೆ ಮಾಡ್ಕೋಬಾರ್ದು ನೀನು? ಮಾವನ? ಏ ಹೋಗಮ್ಮ ನೀನೊಳ್ಳೆ. ಅಯ್ಯೋ ನಮ್ಮ ತಮ್ಮಗೇನ್ ಕಮ್ಮಿ ಐತೆ? ಆಸ್ತಿ ಇಲ್ಲ ಪಾಸ್ತಿ ಇಲ್ಲ, ನೋಡಕ್ ಚಂದನೂ ಅದಾನ, ಎಲ್ಲಾನು ಅದಾನ, ಫಾರಿನಾಗ ಓದಾನವ, ನಿನ್ಗ ಗೊತ್ತೈತಿ ಈಗ ಫಾರಿನ್ ಒಳಗ ಅದಾನ. ಹೋಗ್ಲಿ ಬಿಡಿಗ, ಅದ್ರ ಬಗ್ಗೆ ಮಾತಾಡೋದ್ ಬೇಡ. ನನಗೆ ಮೊದ್ಲು ನಾ ಏನ್ ಕೇಳಾತೇನೆ ಅದನ್ನ ಮಾಡಿಸ್ಕೊಡು ಸಾಕು. ಹ್ಮ್ ಸರಿ ತಗೋ, ನೀ ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನೋಡೋಣ ಸ್ವಲ್ಪ ದಿವಸ ನೀನು ಚಂದ ನಿಮ್ಮ ಪಪ್ಪ ಹತ್ರ ಮಾತಾಡು, ನಾನು ಅವ್ರ ಹತ್ರ ಮಾತಾಡ್ತೇನೆ. ಹೆಂಗಾರಾಗ್ಲಿ ನಿನ್ನ ಹೆಸರಿಗೆ ಬರ್ಸೆ ಕೊಡ್ತೇನೆ ನಾನು. ಇದೆಲ್ಲ ಹಿಂಗ ಹಿಂಗ ಐತಿ ಅಂತ ಹೇಳಿ ತಿಳಿಸಿ ಹೇಳಿದ್ರೆ ತಿಳ್ಕೊಬೋದೇನಪ್ಪ. ಸರಿ ಅಮ್ಮ, ನಾನು ಹೊಟ್ಟೆ ಹಸಿ ಆತೈತಿ, ವೈನಿಗೆ ಏನಾರ ಹಾಕೊಡ್ರಿ ಅಂತ ಅಂದಿದ್ದೆ, ಏನಾರ ತಿಂತೇನಂತ. ನೀನು ಬಾ. ಇಲ್ಲಿಲ್ಲ, ಮೊದಲು ನಿಮ್ಮ ಅಪ್ಪ ಹತ್ರ ಮಾತಾಡ್ಬೇಕು ನಾನು, ಆಮೇಲೆ ತಿನ್ನಕ್ ಬರ್ತೇನೆ, ತಲೆ ಕೆಡ್ಸ್ಕೊಬೇಡ, ನೀ ಹೋಗಿರ್. ಸರಿ ಅಮ್ಮ, ಆದ್ರೆ ಮಾತ್ರ ನಾ ಹೇಳಿದ್ ನೆನಪಿರ್ಲಿ ನಿನ್ಗ. ವೃದ್ಧಾಶ್ರಮ ಹಾ ಹಾ ನೆನಪೈತಿ ತಗೋ, ನೀ ಹೋಗಿ ತಿಂತೀರ್, ನಾ ಬಂದೆ. ಯಪ್ಪ, ನನ್ನ ಮಗ ಹಿಂಗ ಮಾಡಿದ್ರು ಮಾಡಿದ್ನ, ನಾಳೆ ನಾನು ನನ್ನ ಗಂಡ ವೃದ್ಧಾಶ್ರಮದೊಳಗಡೆ ಇರೋದಂತೂ ತಪ್ಪಂಗಿಲ್ಲ. ಮೊದ್ಲು ಇವ್ರ ಹತ್ರ ಹೋಗಿ ಮಾತಾಡ್ಬೇಕು. ನನ್ನ ಬಂಗಾರಿ ಮಕ್ಕೊಂಡೈತ್ ನೋಡು. ಇನ್ನೊಂದ್ ಎರಡು ದಿವಸ ಅಪ್ಪಿ ನಿಮ್ ಚಿಕ್ಕಿದ ಮದ್ವಿ. ಮಧು ಅಮ್ಮ ಬಾ. ಮಧು, ಭವ್ಯ ಎಲ್ಲೋಗಲ್ ನೋಡಿಯೇನ? ಅದು ಭವ್ಯ ಅಮ್ಮ, ಇವ್ರ ಜೊತೆಗೆ ಆಕಿ ಅವ್ರು ಯಾರೋ ಕ್ಲೋಸ್ ಫ್ರೆಂಡ್ ಅಂತ ಸೌಮ್ಯ ಅಂದ್ರೆ ಮೊನ್ನೆ ಮದ್ವೆ ಆಗೈತಂತ, ಆಕಿಗ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಬರ್ಬೇಕು ಅಂತಂದ ಹೇಳಿ ನಿಮ್ಮ ಮಳೆಯನ್ ಕರ್ಕೊಂಡು ಹೋದ್ಲು. ಹೌದಾ ಅಪ್ಪ, ಕಾಣವಲ್ಲಗಳಂತೇಳಿ ಹೆದರಿಕೆ ಆಗ್ಬಿಟ್ಟಿತ್ತು ನೋಡ್ ನನಗ. ಆ ನಾಳೆಯಿಂದ ಆಕಿಗೆ ಎಲ್ಲೂ ಹೊರಗೆ ಹೋಗ್ಬೇಡ ಅಂತಂದ ಹೇಳ, ಇನ್ನೊಂದ್ ಎರಡು ದಿವಸ ಮದ್ವೆ ಇಟ್ಕೊಂಡು ಈಕಿ ಅಡ್ಡಾಡಕತ್ತಾಳ. ಹಂಗ ಕಂಕಣ ಕಟ್ಟಿದ್ಮೇಲೆ ಹೊರಗದು ಹೋಗ್ಬಾರ್ದವ. ಅಯ್ಯೋ ಅಮ್ಮ, ಏನಾಗಲ್ಲ ಬಿಡು, ನೀನೇನು ಅದು ನಿನಗೆ ಗೊತ್ತಾಗಂಗಿಲ್ಲ. ಹಂಗ ಕಂಕಣ ಕಟ್ಟಿದ್ಮೇಲೆ ಮದುಮಕ್ಳು ಹಂಗ ಹೊರಗೆ ಹೋಗ್ಬಾರ್ದವ ಹೇಳೇ ನಾನು ಮತ್ತು ಅಂತ ಕಡೆ ಹೋಗಾಳ ನೋಡು. ಅಯ್ಯೋ ಅಮ್ಮ, ಆಕಿಂದು ಕ್ಲೋಸ್ ಫ್ರೆಂಡ್ ಅಂತಕಿ, ಯಾರು ಇರ್ಲಿ ಫೋನ್ ಮಾಡಿ ಹೇಳಕ್ ಬರ್ತೈತಿಲ್ಲ ಅಮ್ಮ. ಫೋನ್ ಮಾಡಿದ್ರ ಆಕಿಗ ಫೋನ್ ತಾಗಿಲ್ಲ ಅಂತ, ಹಂಗಾಗಿ ಆಕಿನ ಮದ್ವೆಗೂ ಈಕಿ ಹೋಗ್ಲಿಲ್ಲಲ್ಲ ಪಾಪ. ಆಕಿ ಅವ್ರ ಚಿಕ್ಕಪ್ಪನ ಮಗಳ ಮದ್ವಿನೋ ದೊಡ್ಡಪ್ಪನ ಮಗನ ಮದ್ವಿನೋ ಯಾರ್ದ ಇತ್ತಂತಪ್ಪ, ಅವಾಗ ಈಕಿ ಹೋಗಿಲ್ಲ.
ಆಕಿನ ಫ್ರೆಂಡ್ ಮದ್ವೆ ಆಗ್ಬಿಟ್ಟೈತಿ, ಹಂಗಾಗಿ ಮತ್ತೆ ಮದ್ವೆ ಆದಾಗಿಂದನೂ ಮಾತಾಡ್ಸಿದ್ದಿಲ್ಲ. ಮನ್ಯಾಗ ಇವರಗಳೇ ಇದ್ವಲ್ಲ, ಹಂಗಾಗಿ ಆಕಿ ಏನ್ ಮಾಡ್ಯಾಳ, ಮಾತಾಡ್ಸಿದ್ದಿಲ್ಲ. ಮತ್ತೆ ಆ ಹುಡುಗಿನೂ ಆಕಿಗೆ ಫೋನ್ ಮಾಡಿದ್ದಿಲ್ಲ. ಆಕಿ ಹೆಂಗದಾಳ ಏನ್ ಎತ್ತ ಅಂತಂದ ಹೇಳಿ ಕೇಳನು ಇಲ್ಲ ಈಕಿ ಅಂತಂದ ಹೇಳಿ ಹೋಗ್ಯಾಳ. ಈಗ ಕೇಳ್ಕೊಂಡ್ ಬಂದ್ ಹಂಗ ಮದ್ವೆ ಕರ್ದ್ ಬಂದ್ರಾತ ಅಂತಂದ ಹೇಳಿ. ಅಲ್ಲ, ನಿನ್ನೆ ಮೊನ್ನೆ ಎಲ್ಲ ಟೈಮ್ ಇತ್ತಿಲ್ಲ, ಹೋಗಕ್ ಬರ್ತಿತ್ತಿಲ್ಲ, ಈಗೇನ್ ಹಸೆ ಮೈಯಾಗ ಹೋಗೋದದು? ಅಮ್ಮ ನಿನ್ನೆನ ಹೋಗ್ಬೇಕನ್ನಾತಿದ್ಲ, ಅವು ಏನೇನ ಕೆಲಸ ಬಂದು ಆಕಿಗ ಪಾಪ ಹೋಗಕ ಆಗ್ಲಿಲ್ಲ. ಹಂಗಾಗಿ ಇವತ್ತ ಒಂದ್ ಸ್ವಲ್ಪ ಹೊತ್ನಾಗ ಹೋಗ್ ಬರ್ತೇನೆ ಅಂತಂದೇಳಿ ಹೊಂಟಿದ್ಲ. ಮತ್ತ ಇವ್ರ ಅದಾರಲ್ಲ, ಹಂಗ ಹೋಗ್ಬೇಡ ತಡಿವ ನಾನ ಬರ್ತೇನೆ ಅಂತಂದೇಳಿ ಕರ್ಕೊಂಡ್ ಹೋಗ್ಯಾರ. ಯಾಕೆ ತಲೆ ಕೆಡ್ಸ್ಕೊಂತಿ ಬಿಡು, ಏನ್ ಆಗಂಗಿಲ್ಲ. ಅವ್ವ ನಿಮ್ಗೆ ಹೇಳಿದ್ರೆ ಗೊತ್ತಾಗಂಗಿಲ್ಲ ನೋಡು. ಹೋಗ್ಲಿ ತಗೋ, ಅಳಿಯಂದ್ರಿಗೆ ಫೋನ್ ಮಾಡಿ ಜಲ್ದಿ ಬಾ ಅಂತಂದೇಳಿ. ಸರಿ ಸರಿ, ಎಲ್ಲೂ ಹೋಗಂಗಿಲ್ಲ, ಹೋಗಿ ಅವ್ರ ಫ್ರೆಂಡಿಗೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟಕಿನ ಬಂದ್ಬಿಡ್ತೇನೆ ಅಂತಂದಾಳ. ಈಗ ಹೋಗಿ ಒಂದ್ ಅರ್ಧ ತಾಸು ಆಗೈತಿ, ಇನ್ನೊಂದ್ ಅರ್ಧ ತಾಸು ಏನಾದ್ರ ಬರ್ಬೋದು ತಗೋ. ಸರಿ ಪಾಪ ಏನ್ ಮಕ್ಕೊಂಡ್ಲೇನ? ಹ್ಞೂ ಅಮ್ಮ ಮಕ್ಕೊಂಡಾಳ. ಸರಿ ನೀನು ಮಕ್ಕೋ, ನೋಡ್ತೇನೆ ನಾನು ಫೋನ್ ಹಚ್ತೇನೆ, ನೀನು ಫೋನ್ ಮಾಡಿ ಬರಕ್ ಹೇಳಿ ಜಲ್ದಿ. ಹಾ ಅಮ್ಮ ಆಯ್ತು. ಸುಮ್ಮನೆ ಅಮ್ಮ ಟೆನ್ಷನ್ ತಗೊಂತಾಳ, ಇವ್ರ ಜೊತೆಗೆ ಹೋಗ್ಯಾಳ, ಬೇರೆ ಯಾರ ಜೊತೆಗೂ ಹೋಗಿಲ್ಲ. ಅದ್ರ ಬೇರೆ ಕಾರ್ನಾಗ ಹೋಗ್ತಾಳ, ಕಾರ್ನಾಗ ಬರ್ತಾಳ, ಸುಮ್ಮನೆ ಟೆನ್ಷನ್ ತಗೊಂತಾಳ ನೋಡ ನಮ್ಮಮ್ಮ.
ಮಧು
ಓ ರೀ ಬಂದ್ರನ? ಚಲೋ ಆಯ್ತಪ್ಪ.
ಏನ್ ಮಾಡತ್ತಳ ನನ್ನ ಮುದ್ದು ಬಂಗಾರಿ?
ಅವಳ ಈಗ ಮಲ್ಕೊಂಡಾಳ, ಚಂದ ನಿದ್ದೆ ಮಾಡ್ಲಿ. ನಾಳೆ ನಾಡ್ದ ಅವ್ರ ಚಿಕ್ಕಿ ಮದುವೆ ಐತಲ್ಲ, ಮತ್ತ ಕುಣಿಯೋದ್ ಬೇಡ.
ಹ್ಮ್ ಸರಿ ಸರಿ, ರೆಸ್ಟ್ ಮಾಡ್ರಿ ಇಬ್ರು ತಾಯಿ ಮಗಳು. ನನಗೊಂದ್ ಸ್ವಲ್ಪ ಕೆಲಸ ಐತಿ, ಹೊರಗೆ ಹೋಗಿ ಬರ್ತೀನಿ.
ರೀ ಮೊದ್ಲ ಭವ್ಯಾನ್ ಕರ್ಕೊಂಡು ಹೋಗಿ ಅಮ್ಮನ ಮುಂದೆ ನಿಲ್ಲಿಸ್ರಿ, ಆಮೇಲೆ ಕೆಲ್ಲದ ಕರೀರಿಲ್ಲ ಆತಿಲ್ಲಕಿನ್ ಕರೆಯೋದೆಲ್ಲ. ಅಮ್ಮ ಬೇರೆ ಬಯಕತ್ತಾರ, ಹಸೆ ಮೈಯಾಗ ಹೊರಗೆ ಅಡ್ಡಾಡಕ್ ಹೋಗ್ಬಾರ್ದು ಅಂತಂದ ಹೇಳಿ ಕಂಕಣ ಬೇರೆ ಕಟ್ಟಿಸ್ಬಿಟ್ಟೈತಿ, ಅದಕ್ಕೆ ಕರ್ ಕಳ್ಸಿದಿ ಅಂತಂದ ಹೇಳಿ ನನಗೆ ಬಯಕತ್ತಾರಲ್ಲೇ. ನಿಮ್ಗೆ ಹೇಳ್ದೆ ನಾನು ಕರ್ಕೊಂಡು ಹೋಗ್ಬೇಡ್ರಿ ಅಂತ ಹೇಳಿ ಏನೋ ಒಂದು ಮ್ಯಾನೇಜ್ ಮಾಡೀನಿ. ಎಲ್ಲದಾಳಕಿ ಕರೀರಿ, ಅಮ್ಮನ ಮುಂದೆ ಹೋಗಿ ನಿಲ್ಲಿಸ್ರಿ, ಸ್ವಲ್ಪ ಸಮಾಧಾನ ಹಾಕಾಳಕಿ.
ಅಯ್ಯೋ ಮಧು, ಇನ್ನೂ ಬಂದಿಲ್ಲ ಭವ್ಯ?
ಅಂದ್ರ ನೀವು ಆಕಿನ್ ಜೊತೆಗೆ ಹೋಗ್ಲಿಲ್ಲ?
ಅಯ್ಯೋ ಮಧು, ನಾನು ಹೊಂಟಿದ್ದೆ, ಅದೇನಾತು ಗೊತ್ತೇನ? ನಾನು ಭವ್ಯ ಹೊಂಟ್ವಿ. ಆ, ಅಂದ್ರ ಅವಾಗ ನೀನ್ ಹೇಳಿದ್ಲಲ್ಲ ಭವ್ಯ ಹಿಂಗ್ ಕರ್ಕೊಂಡ್ ಬರ್ಬೇಕಂತಂದೇಳಿ ಒಬ್ಳ ಹೊಂಟಿದ್ಲ, ನಾನು ಜೊತೆ ಕರ್ಕೊಂಡು ಹೋಗ್ತೇನೆ ಅಂತ ಅಂದೆ.
ಹಾ ಹೌದು ರೀ, ನೀವ ಜೊತೆ ಕರ್ಕೊಂಡು ಹೊಂಟಿದ್ರಿ, ಅದಕ್ಕೆ ನಾನು ಸುಮ್ಮನಾಗಿದ್ದೆ. ಇಲ್ಲ ಅಂದ್ರೆ ನಾನು ಏನ್ ಕಳಿಸ್ತಿದ್ದಿಲ್ಲ.
ಹ್ಮ್ ಅದ ನಾನು ಆಕಿ ಹೊಂಟಿದ್ವಪ್ಪ. ಅಲ್ಲೇ ಕಾರ್ ಹತ್ರ ಹೋಗ್ತಿದ್ದಂಗ ಅಲ್ಲೇ ಆಕಿನ್ ಕ್ಲೋಸ್ ಫ್ರೆಂಡ್ ಅಂತಪ್ಪ ಯಾರೋ ಇನ್ನೊಬ್ಳು.
ಕ್ಲೋಸ್ ಫ್ರೆಂಡ್ ಯಾರ್ರೀ? ಆಕಿ ಫ್ರೆಂಡ್ ಅಂತ ಇದ್ದಿದ್ದು ಸೌಮ್ಯ ಅಂತಿದ್ಲು, ಬಿಟ್ರ ದಿಶಾ. ಇನ್ನ ಸೌಮ್ಯನ್ ಮದ್ವಿಗ ಕರ್ಯಾಕಂತ ಹೊಂಟಿದ್ಲಕಿ. ಆ ಹುಡುಗಿ ಇಲ್ಲಿ ಬರ್ತಿದ್ದಿದ್ದು ಡೌಟ್, ಮತ್ತೇನ್ ದಿಶಾ ಏನ ನಿಮ್ಗೆ ಸಿಕ್ಕಿದ್ದು?
ಹೂನಪ್ಪ, ದಿಶಾನ ಬಂದಿದ್ದು. ಆ ಹುಡ್ಗಿ ನನಗೂ ಗೊತ್ತಿತ್ತಲ್ಲ, ಈಗ ಒಂದ್ ನಾಲ್ಕೈದು ದಿವಸ ಆತು ಅದು ಓಡಾಡಕತ್ತಿತ್ತಲ್ಲ, ಮನೆಗೆ ಹೋಗಿ ಬಂದು ಮಾಡಾತಿತ್ತಲ್ಲ.
ಹ್ಮ್ ಹೌದು, ಆಕಿನೂ ಪಾಪ ಈಕಿನ ಜೊತೆಗೆ ಅಡ್ಡಾಡತಾಳ. ಈಕಿಂದ ಏನೇನು ಶಾಪಿಂಗ್ ಐತಿ ಅದೆಲ್ಲ ಆಕಿನ ಜೊತೆನ ಮಾಡ್ಕೊಂಡ್ ಬಂದಾಳಲ್ಲಕಿ. ಪಾಪ ರಮ್ಯಾಗ ಹುಷಾರಿಲ್ಲ ಅಂತಂದ ಹೇಳಿ ಈಕಿ ಆಕಿನ ಫ್ರೆಂಡ್ನ ಕರ್ಕೊಂಡು ಮಾಡ್ಕೊಂಡ್ ಬಂದಾಳ.
ಹ್ಮ್ ಅದ ಆ ಹುಡುಗಿ ಬಂದಿತ್ತಾ? ಮತ್ತೆ ಯಾಕೆ ಬರ್ತೀರಿ ಭಾವರ, ನೀವು ಹೋಗ್ರಿ, ನಾನು ದಿಶಾ ಜೊತೆಗೆ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಡ್ ಬರ್ತೀನಿ. ಅಂದ್ರೆ ಎಲ್ಲೂ ಇಲ್ಲ ಹೋಗೋದು, ದಿಶಾನು ವೆಹಿಕಲ್ ತಗೊಂಬಂದಾಳ. ಫೋರ್ ವೀಲರ್ ಆದ್ರೆ ಸ್ವಲ್ಪ ಟೈಮ್ ತಗೋತೈತಿ, ಟೂ ವೀಲರ್ನಾಗ ಹಿಂಗ್ ಹೋಗಿ ಹಿಂಗ್ ಬರ್ತೀವಿ ತಗೊಳ್ರಿ ಅಂತ ಹೇಳಿ ಅಂದ್ಲಪ್ಪ.
ಅಂದ್ರ ನೀವು ಅಷ್ಟು ಹೇಳಿದ ತಕ್ಷಣ ಕಳಿಸ್ಕೊಟ್ಬಿಟ್ರಾ?
ಅಯ್ಯೋ, ನಾನು ಯಾರ ಜೊತೆ ಕಳ್ಸ್ಕೊಟ್ಟೇನಿ ಮಧು? ನಾ ಕಳ್ಸಿದ್ದ ಆಕಿನ ಕ್ಲೋಸ್ ಫ್ರೆಂಡ್ ದಿಶಾ ಅಲ್ಲ, ಅದು ಆ ಹುಡುಗಿ ದಿನ ಅಡ್ಡಾಡಕತ್ತಿತ್ತಿಲ್ಲ. ಅದ್ರ ಬೇರೆ ಅವ್ರು ಟೂ ವೀಲರ್ ತಗೊಂಡ್ ಹೋದ್ರೆ ಜಲ್ದಿನ ಹೋಗಿ ಬರ್ತಾರ ಅಂತ ಹೇಳಿ ನನಗೂ ಸರಿ ಅನ್ನಿಸ್ತು, ಹ್ಞೂ ಅಂದೆ. ನಿನಗೆ ಗೊತ್ತಲ್ಲ ಈ ಬ್ಯಾಕ್ ಪೇನ್ ಇರೋದ್ರಿಂದ ನನಗೆ ಸ್ವಲ್ಪ ಟೂ ವೀಲರ್ ಕಂಫರ್ಟ್ ಆಗಲ್ಲ, ಅದು ಅಷ್ಟು ದೂರ ಅಂತಂತ ಹೇಳಿ. ಹಾಗಾಗಿ ನಾನು ಆಯ್ತು ಬಿಡು ಹಂಗಾರೆ ಹೋಗಿ ಜಲ್ದಿ ಬರ್ತಾಳ ಅಂತಂದ್ರೆ ಕಳ್ಸ್ಕೊಟ್ನಪ್ಪ. ಹಿಂಗ್ ಹೋಗಿ ಹಿಂಗ್ ಬರ್ತೇವೆ ಅಂದ್ರೆ ಇಬ್ರು, ಮತ್ತೇನೋ ಶಾಪಿಂಗ್ ಏನೋ ಆಯ್ತಂತ ಮುಗಿಸ್ಕೊಂಡ್ ಬರ್ತಾರೆ ಬಿಡು, ಯಾಕೆ ಅಷ್ಟು ಟೆನ್ಷನ್ ತಗೊಂಡಿದ್ದಿ?
ಅಯ್ಯೋ ರೀ, ನಿಮ್ಗೆ ಒಂಚೂರು ಅರ್ಥನ ಆಗಂಗಿಲ್ಲ ನೋಡ್ರಿ. ಶಾಪಿಂಗ್ ಗಿಪಿಂಗ್ ಎಲ್ಲ ಮುಗ್ದೈತಿ, ಮತ್ತೆ ಯಾಕ ಕಳ್ಸಿದ್ರಿ ಆಕಿನ? ಈಗ ಹಂಗೆಲ್ಲ ಕಂಕಣ ಕಟ್ಟಿದ್ಮೇಲೆ ಹೋಗ್ಬಾರ್ದು ಹೊರಗ. ನೀವೊಂದು ಈಗ ಅಮ್ಮ ಗೊತ್ತಾದ್ರ ಎಲ್ಲ ಪಜೀತಿ. ಮಧು ಅಮ್ಮ ಹೇಳಮ್ಮ. ಓ ಹಳೆ ಅಂದ್ರೆ ಇಲ್ಲೇ ಅದಿರ್ನ? ಹಂಗಾರ ಭವ್ಯಾನು ಬಂದ್ಲೇನ್ರಿ ನಿಮ್ ಜೊತೆಗ?
ಅದು ಅತ್ತೆ.
ಇದು ಆಗೇತ್ರಿ.
ಹೌದಾ? ಆ ಹುಡುಗಿ ಜೊತೆಗೆ ಹೋಗಾಳ ರೇಖೆ? ಆಯ್ತು ತಗೊಳಪ್ಪ, ಸುಮ್ಮನೆ ಕಳ್ಸ್ಕೊಡ್ಬಾರ್ದಾಗಿತ್ತು, ನೀನೇ ಹೋಗಿ ಬಂದಿದ್ರೆ ಚಲೋ ಇತ್ತು. ಇವು ಎರಡೂ ಸೇರಿ ಮಂಗನಾಟ ಮಾಡ್ಕೊಂತ ಎಷ್ಟೊತ್ತಿಗೆ ಬರ್ತಾವ ಏನ? ಅಯ್ಯೋ ಇಲ್ಲ ತಗೊಳಮ್ಮ, ಇಬ್ರು ಸೀರಿಯಸ್ ಆಗಿನ ಅದಾರ. ಮದುವೆ ಆಗಾಕತ್ತಾಳ, ಇನ್ನೂ ಮಂಗನಾಟ ಮಾಡ್ತಾಳನ. ಹೋಗಿ ಒಂದ್ ಸ್ವಲ್ಪ ಏನೋ ತಗೊಂಡ್ ಬರ್ಬೇಕಂತ ಅಂದಾಳ, ಇನ್ನೊಂದ್ ತಾಸೇ ಬರ್ತಾಳ ಬಿಡಿ, ಟೆನ್ಷನ್ ತಗೋಬೇಡ. ಅಲ್ವಾ, ಇವ್ರ ಜೊತೆಗೆ ಹೋಗಾಳ ಅನ್ನೋದಕ್ಕೆ ಸ್ವಲ್ಪ ಸಮಾಧಾನ ಆಗಿತ್ತು. ಈಗ ಅವರ ಇಬ್ರು ಸೇರಿ ಹೋಗ್ಯಾರಂದ್ರೆ ಎಲ್ಲೆಲ್ಲ ಅಡ್ಡಾಡ್ಕೊಂಡ್ ಬರ್ತಾರೋ ಏನೋ ಗೊತ್ತಿಲ್ಲ. ಮತ್ತೆ ಮೂರ ಸಂಜೆ ಹೊತ್ತಾತಂತಂದ್ರ ಹೊರಗೆ ಅಡ್ಡಾಡೋದ್ ಸರಿ ಅನ್ಸಂಗಿಲ್ಲ. ಹಂಗ್ ನೋಡಿದ್ರೆ ಹೋಗಬಾರ್ದಾಗಿತ್ತಕಿ. ಅಂತಂದ್ರ ಹೋಗ್ಯಾಳ, ಏನೋ ಜಲ್ದಿ ಬರ್ತಾಳ ಅಂತಂದ್ರೆ ಶಾಪಿಂಗ್ ಗೀಪಿಂಗ್ ಅನ್ನಕತ್ತಿರಲ್ಲ, ಎಷ್ಟು ಮಾಡಿದ್ರು ಮುಗಿಂಗೆ ಇಲ್ಲ ನೋಡಕಿಂದಂತ್ರು. ಇರು, ಫೋನ್ ಮಾಡು, ಸ್ವಲ್ಪ ಜಲ್ದಿ ಬರಾಕ್ ಹೇಳು. ಸರಿ ಬಿಡಮ್ಮ, ನಾನು ಫೋನ್ ಮಾಡಿ ಜಲ್ದಿ ಬರಾಕ್ ಹೇಳ್ತೀನಿ. ಹಂಗೇನಾರು ಇನ್ನೂ ಶಾಪಿಂಗ್ ಉಳ್ಕೊಂಡಿತ್ತು ಅಂದ್ರ ರಮ್ಯಾನು ಬಂದಾಳಲ್ಲ, ಹೋಗಿ ಬರ್ತಾಳ ತಗೋ. ರಮ್ಯಾಗ ಮತ್ತೆ ಸುರೇಶ ಕಳ್ಸಿದ್ರ ಆತ್ ತಗೋ. ಆಕೀಗ ಈಗ ಮನಿ ಬಂದ್ಲಂದ್ರ ಕಾಲ್ ಮುರಿದು ಮನೆ ಕುಂದ್ರಸಿದ್ರ ಆತ್. ಅಷ್ಟ್ ಮಾಡವ, ಈ ಮದುವೆ ಆಗೋ ತನಕ ಮನಿ ಬಿಟ್ಟೆಲ್ಲೂ ಹೊರಗೆ ಹೋಗಬೇಡ ಅಂತ ಹೇಳಿ. ಏನ್ ಹುಡುಗ್ಯಾರೇನ ಈಗಿನ ಹುಡುಗ್ಯಾರಂತ್ರು ಹೇಳಿದ್ ಮಾತ್ ಕೇಳೋದೇ ಇಲ್ಲ, ತಮ್ದ ತಾವ್ ನಡೆಸ್ತಾರ.
ನಾ ಹೊರಗೆ ಹೋಗಿ ಕರ್ಕೊಂಬರ್ತೇನೆ ತೋರಿ, ನೀವೇನು ಟೆನ್ಷನ್ ಆಗ್ಬೇಡ್ರಿ. ಆಕಿಗೂ ಗೊತ್ತೈತಿ ಸ್ವಲ್ಪ ಇವತ್ತಲ್ಲ ಆಕಿ ಟೈಮ್ ಸಿಕ್ಕಿದ್ದು, ನಾಳೆಯಿಂದ ಮತ್ತೆ ಟೈಮ ಸಿಗಂಗಿಲ್ಲ, ಹಂಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡ್ ಬಂದ್ರ ಅಂತಂದ್ರೆ ಹೋಗಿರ್ಬೇಕು ತಗೋರಿ. ಅದ್ರ ಬೇರೆ ಜೊತೆಗೆ ಆಕಿನ ಫ್ರೆಂಡ್ ಅದಾಳಲ್ಲ, ನೀವೇನು ಟೆನ್ಷನ್ ಮಾಡ್ಕೋಬೇಡ್ರಿ.
ಹಂಗೇನಿಲ್ಲಪ್ಪ, ಏನು ಕೆಟ್ಟದಾಗದೇ ಇರ್ಲಿ ಅಂತ ನಾನು ಯೋಚಿಸ್ತೇನೆ. ಸ್ವಲ್ಪ ಗಾಬರಿ ಆತಷ್ಟ. ಅಂದ್ರ ಶಾಸ್ತ್ರದ ಪ್ರಕಾರ ಹೊರಗೆ ಹೋಗ್ಬಾರ್ದಲ್ಲ ಈ ಟೈಮ್ನಾಗ, ಅದಕ್ಕನ್ನಪ್ಪ. ಬಿಟ್ರೆ ಬೇರೆ ಟೈಮಿಗೆಲ್ಲ ಅಡ್ಡಾಡ್ತಾಳಲ್ಲ, ಅವಾಗೇನ್ ಹೆದರಿಕೆ ಇಲ್ಲ. ಈಗ ಸ್ವಲ್ಪ ನಿನಗೂ ಅರ್ಥ ಆಗ್ತೈತೆ ಅಂತ ಅನ್ಕೊಂಡೇನಿ.
ಹೌದ್ರಿ ಅತ್ತೆ, ನನಗೂ ಗೊತ್ತಾಯ್ತು. ನಾನು ಆಕಿನ ಫ್ರೆಂಡ್ ಜೊತೆ ಕಳಿಸ್ಬಾರ್ದಾಗಿತ್ತು. ಇರ್ಲಿ ತಗೋರಿ, ನಾನು ಹೋಗಿ ನೋಡ್ಕೊಂಡ್ ಬರ್ತೇನಂತ.
ಸರಿನಪ್ಪ, ಆ ಹುಡುಗಿ ಫೋನ್ ನಂಬರ್ ಐತೆನ ಮಧು ನಿನ್ನ ಹತ್ರ? ಯಾರ್ದಮ್ಮ, ದಿಶಾನ ಸೌಮ್ಯನ? ಇಬ್ರದ್ದು ಫೋನ್ ಮಾಡಿ ಕೇಳ ಎಲ್ಲದಾರ ಅಂತ ಹೇಳಿ. ಮೊದ್ಲು ಈಕಿ ನಮ್ಮಕ್ಕಿಗೆ ಫೋನ್ ಮಾಡು. ಸರಿ ತಗೋಮ್ಮ, ನಾ ಫೋನ್ ಮಾಡ್ತೇನಂತ, ನೀ ಏನ್ ತಲೆ ಕೆಡಿಸ್ಕೋಬೇಡ.
ಏನ್ ಮಧು ಇದು ಇಷ್ಟು ಸೀರಿಯಸ್ ಆಕೈತಂತ ನನಗೆ ಗೊತ್ತೇ ಇರಲಿಲ್ಲ.
ಈಗ ಭವ್ಯ ಬರೋತನ ಹಂಗ ನೋಡ್ರಿ, ನೀವು ಒಂದ್ ಸ್ವಲ್ಪ ಯಾಕೋ ಈಗೀಗ ನೆಗ್ಲೆಕ್ಟ್ ಮಾಡಕತ್ತೀರ ಅನ್ಸಾತೈತಿ ಎಲ್ಲಾನು.
ಇಲ್ಲಪ್ಪ, ಹಂಗೇನು ಇಲ್ಲ, ಭವ್ಯಾಗ ಏನೂ ಆಗೋದಿಲ್ಲ, ನೀ ಯಾಕೆ ತಲೆ ಕೆಡ್ಸ್ಕೊಂತಿದಿ? ನನಗೆ ಎಷ್ಟು ಕಾಂಟ್ಯಾಕ್ಟ್ಸ್ ಅದಾವ ಏನ್ ತಾನ, ಸುಮ್ಮನೆ ನನ್ನನ್ನು ಹೆದರ್ಸಾಕ್ತೀರಿ ನೋಡಪ್ಪ. ನಾನೊಂದು ಲಾಯರ್ ಅನ್ನೋದ ಮರ್ತು ಬಿಟ್ಟೆ ನಾನು.
ಸರಿ, ಆದಷ್ಟು ಜಲ್ದಿ ನೋಡ್ತಿರ್ರಿ, ಬಂದ್ಲಂದ್ರ ಚಲೋ, ಇಲ್ಲ ಅಂದ್ರೆ ಸ್ವಲ್ಪ ಹುಡ್ಕ್ಯಾಡ್ಕೊಂಡ್ ಬರ್ರಿ.
ಏನ್ ಹುಡ್ಕಾಡೋದು, ಫೋನ್ ಮಾಡಿ ಹೇಳಿದ್ರೆ ಬರ್ತಾಳಪ್ಪ, ಏನ್ ಸಣ್ಣ ಹುಡ್ಗಿನ?
ಅದನ್ನಾರ ಮಾಡೋನ್ ತೋರಿ. ಅಕ್ಕ, ಮಧು ಅಕ್ಕ,
ಯಾರ ಕರೆಯಾಕತ್ತಾರಲ್ಲ ಮಧು ನಿನಗ?
ಇದು ದಿಶಾನ್ ಧ್ವನಿ ಅಲ್ಲ?
ದಿಶಾನ್ ಧ್ವನಿನ ಏನೋ ಒಂದ್ ಸ್ವಲ್ಪ ಹೆದರ್ದಂಗೆ ಕೇಳ್ಸಾತಿಲ್ಲ.
ಹಾ ರೀ, ಬರ್ರಿ, ಏನಾಗೈತೆ ನೋಡೋಣ.
ನಡಿಯಪ್ಪ.
ಅಕ್ಕ, ದಿಶಾ ಯಾಕೆ ಏನಾತ? ಭವ್ಯ ಎಲ್ಲಿ? ಅಕ್ಕ, ಭವ್ಯ, ಭವ್ಯಾನ ಯಾಕೆ ದಿಶಾ ಏನಾತ, ಯಾಕೆ ಇಷ್ಟ ಹೆದರ್ಕೊಂಡಿದಿ?
ದಿಶಾ, ಭವ್ಯ ಎಲ್ಲಿ? ಹಾ, ನೀನು ಆಕಿ ಇಬ್ರು ಸೇರಿ ಹೋಗ್ಲಿಲ್ಲ, ಸೌಮ್ಯರ ಮನೆಗೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಬರ್ಬೇಕಂತ ಹೇಳಿ.
ಹ್ಞೂ ಭಾವ, ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಬರ್ಬೇಕಂತ ಹೇಳಿ ನಾನು ಭವ್ಯ ಹೋಗಿದ್ದೇನೋ ನಿಜ, ಆದ್ರ ಇನ್ವಿಟೇಷನ್ ಕಾರ್ಡ್ ಏನೋ ಕೊಟ್ವಿ. ಮತ್ತ ಇನ್ವಿಟೇಷನ್ ಕಾರ್ಡ್ ಕೊಟ್ಮೇಲೆ ಮತ್ತಿನ್ನೇನ ಅಕ್ಕಿ ಎಲ್ಲಿ? ಅಕ್ಕ, ಅದು ಬರೋ ಮುಂದ ಭವ್ಯಾನ ಯಾರೋ ಕಿಡ್ನಾಪ್ ಮಾಡ್ಬಿಟ್ರು. ಏನು ಕಿಡ್ನಾಪ? ಯಾರ್ ದಿಶಾ ಅದು? ಇಷ್ಟೊತ್ತಿನಾಗ ಹಾಡ್ ಹಗಲ್ನಾಗ ಯಾರ್ ಕಿಡ್ನಾಪ್ ಮಾಡ್ತಾರ? ನಿನ್ನ ತಲೆ ಸರಿ ಐತಿಲ್ಲ? ಅಕ್ಕ, ಅವ್ರು ಯಾರು ಏನಂತ ನನಗೂ ಗೊತ್ತಿಲ್ಲ. ನನಗ ದೂಡಿ ಹೊಡೆದು ಬಿಸಾಕಿ ಆಕಿನ ಕಾರೊಳಗ ಎಳ್ಕೊಂಡು ಹೋಗ್ಬಿಟ್ರು. ಕಾರ್ ಅಂದ್ರ ಕಾರಲ್ಲ, ಓಮಿನಿ ಒಳಗ ಹಾಕೊಂಡು ಹೋಗ್ಬಿಟ್ರು.
ಮಧು, ನೀ ಕಡೆ ಬಾಯ್ಲೆ. ದಿಶಾ, ಅವ್ರು ಯಾರು ಏನು ಎತ್ತ ಅಂತ ಹೇಳಿ ನಿನಗೆ ಗೊತ್ತಾ?
ಭಾವ, ಅದ್ ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ. ಅವ್ರು ಅವ್ರನ್ನ ಯಾರು ನಾನು ನೋಡೇ ಇಲ್ಲ. ಅವರೆಲ್ಲ ಮುಸುಕುಧಾರಿಗಳಾಗಿದ್ರು. ಭಾವ, ನನಗೆ ಯಾಕೋ ಹೆದರಿಕೆ ಆಗತೈತಿ ಭಾವ. ರೀ, ಏನ್ರಿ ಇದು?
ಸುಮ್ಮನಿರು ಮಧು, ನೀ ಏನು ಹೆದರ್ಕೋಬೇಡ. ನಾ ಅದೇನಿಲ್ಲ, ನಾನು ಇಮಿಡಿಯೇಟ್ ಆಗಿ ಈಗ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಕಂಪ್ಲೇಂಟ್ ಕೊಟ್ಟು ಬರ್ತೀನಿ. ನೀನು ಟೆನ್ಷನ್ ತಗೋಬೇಡ. ಮನ್ಯಾಗ ಅಪ್ಪಗ ಅಮ್ಮಗ ಎಲ್ಲ ಧೈರ್ಯ ಕೊಡು. ದಿಶಾ ನಡಿ.
ಸರಿ ಭಾವ.
ನೋಡು, ಅಲ್ಲೇನಾಗೈತಿ ಏನು ಎತ್ತ ಅಂತ ಹೇಳಿ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡು. ಮುಂದಿನ ನಮಗೆ ಬಿಡು, ನಾನು ನೋಡ್ಕೊಂತೀನಿ. ಯಾರು ಏನು ಎತ್ತ ನೋಡ್ತೀನಿ.
ರೀ, ನಾನು ಬರ್ತೇನ್ರಿ.
ಬೇಡ, ನೀ ಇಲ್ಲೇ ಮನ್ಯಾಗ ಮೇಂಟೈನ್ ಮಾಡು. ಸುಮ್ಮನೆ ಒಂದು ಹೋಗಿ ಇನ್ನೊಂದು ಆಗ್ತೈತಿ. ಸದ್ಯಕ್ಕೆ ಯಾರಿಗೂ ಸುದ್ದಿ ಹಬ್ಬಿಸ್ಬೇಡ. ನಾನು ದಿಶಾನ್ ಕರ್ಕೊಂಡು ಹೋಗಿ ಏನಾಗೈತಿ ನೋಡಿ ಹೇಳ್ತೀನಿ. ಆಮೇಲೆ ಅಂತೂ ಏನಾರ ಮೀರ್ತು ಟೈಮು ಅಂತಂದ್ರೆ ಅವಾಗ ಏನಾರ ಮಾಡಕ್ ಬರ್ತೈತಿ. ಈಗ ತಲೆ ಕೆಡಿಸ್ಕೋಬೇಡ ಏನ.
ರೀ, ಏನಾಗ್ತೈತಿ ಅಂತಂದು ಹೇಳಿ ಸ್ವಲ್ಪ ವಿಚಾರ ಮಾಡಿ ಹೇಳ್ರಿ. ಯಾಕೋ ನನಗೆ ಬಹಳ ಹೆದರಿಕೆ ಆಗತೈತಿ.
ನಾ ಅದೇನಿಲ್ಲ, ಏನೂ ಹೆದರ್ಬೇಡ. ನಾನು ಇರೋ ತನಕ ಭವ್ಯಾಗ ಏನೂ ಆಗ ಕೊಡಂಗಿಲ್ಲ. ಅದು ಕ್ಷೇಮವಾಗಿ ಜೀವಂತವಾಗಿ ಮನೆಗೆ ಬರೋ ಜವಾಬ್ದಾರಿ ನಂದು.
ಸರಿ ರೀ, ನೀವು ಅದಿರಿ ಅನ್ನೋ ಧೈರ್ಯನ ನನಗಿರೋದು. ಪಾಪ, ಇನ್ನೆರಡು ದಿವಸಕ್ಕಂದ್ರೆ ಮದುವೆ ಐತ್ರಿ. ಅಲ್ಲೂ ಬಹಳ ಆಸೆಯಿಂದ ನಮ್ಮ ಅತ್ತೆ ಮಾವ ಕಾರ್ತಿಕ್ಕು ಕಾಯಕತ್ತಾರ. ಇಲ್ಲೂ ಮನ್ಯಾಗ ಎಷ್ಟು ಸಂಭ್ರಮ ಮನೆ ಮಾಡಿತ್ತು. ಈಗ ಯಾಕೋ ನನಗೆ ಭಾಳ ಹೆದರಿಕೆ ಆತೈತಿ. ಸ್ವಲ್ಪ ಆದಷ್ಟು ಜಲ್ದಿ ನಮ್ಮ ಭವ್ಯನ ಹುಡ್ಕಿಸ್ಕೊಡ್ರಿ.
ಸರಿ, ನೀ ಏನು ಟೆನ್ಷನ್ ತೊಗೊಳಕ್ ಹೋಗ್ಬೇಡ. ಈಗ ಸದ್ಯಕ್ಕೆ ಹೋಗ್ತೇನೆ ಪೊಲೀಸ್ ಸ್ಟೇಷನ್ಗೆ. ಅಲ್ಲಿ ಏನಾಗೈತಿ ಏನು ಎತ್ತ ಅಂತ ಹೇಳಿ ವಿಚಾರಿಸಿ ಆಮೇಲೆ ನಿನಗೆ ಫೋನ್ ಮಾಡ್ತೇನೆ. ಅಲ್ಲಿವರೆಗೂ ಮನೆಗೆ ಯಾರಿಗೂ ಈ ವಿಷಯ ಹೇಳಕ್ ಹೋಗ್ಬೇಡ.
ಹ್ಞೂ ಸರಿ.
ನೀವೆಲ್ಲ ಹುಷಾರಿ, ಪಾಪ ಹುಷಾರಿ.
ಹಾಂ ರೀ.
ಸುರೇಶ್ ಬಂದ ಅಂದ್ರೆ ಸ್ವಲ್ಪ ನನಗೆ ಫೋನ್ ಮಾಡಕ್ಕೆ ಹೇಳು. ಅಂದ್ರೆ ನಾ ಎಲ್ಲ ಸ್ವಲ್ಪ ಮಾತಾಡ್ಬೇಕು ಅವನ ಹತ್ರ. ಅಮ್ಮ ಎಲ್ಲ ಇಲ್ಲೇ ಇರ್ತಾರ, ಹಾಗಾಗಿ ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ. ಸ್ವಲ್ಪ ಸುರೇಶ್ ಹತ್ರ ಮಾತಾಡ್ತೇನೆ ನಾನು, ನೀ ಏನು ತಲೆ ಕೆಡ್ಸ್ಕೋಬೇಡ.
ಸರಿ ರೀ. ಭಾವ, ಜಲ್ದಿ ಬರ್ರಿ, ಭಾಳ ಡಿಲೇ ಮಾಡೋದು ಬೇಡ. ಈಗ ಆಲ್ರೆಡಿ ಡಿಲೇ ಆಗ್ಬಿಟ್ಟೈತಿ.
ಸರಿ ನಡಿ.